ಆರೋಗ್ಯದಿಂದಲೇ ಸಕಲ ಸೌಭಾಗ್ಯ.
ಮಾನವನ ಜೀವನಕ್ಕೆ ಆರೋಗ್ಯವೇ ಭಾಗ್ಯ.
ಮಾನಸಿಕ, ದೈಹಿಕ, ಸಾಮಾಜಿಕ ಸುಸ್ಥಿತಿ, ಮಹಿಳೆಯರು, ಮಕ್ಕಳು, ಹಿರಿಯರು, ಹದಿಹರೆಯದವರ ಸ್ವಾಸ್ಥ್ಯ ಆರೋಗ್ಯ ಸುಸ್ಥಿರತೆಯೆಡೆಗೆ ಕೊಂಡೊಯ್ಯುವ ಕಾರ್ಯಕ್ರಮವೇ ಆರೋಗ್ಯದಂಗಳ.
ತಪ್ಪದೇ ಕೇಳಿ ಪ್ರತಿ ಬುಧವಾರ ಬೆಳಿಗ್ಗೆ ಒಂಬತ್ತು ಗಂಟೆ ಇಪ್ಪತ್ತು ನಿಮಿಷಕ್ಕೆ, ಮರುಪ್ರಸಾರ ಶುಕ್ರವಾರ ಸಂಜೆ ಆರು ಗಂಟೆ ಐವತ್ತು ನಿಮಿಷಕ್ಕೆ. ತಪ್ಪದೇ ಕೇಳಿ ನಿಮ್ಮ ನೆಚ್ಚಿನ Janadhwani ಬಾನುಲಿಯಲ್ಲಿ.
ತಪ್ಪದೇ ಕೇಳಿ ನಿಮ್ಮ ನೆಚ್ಚಿನ Janadhwani ಬಾನುಲಿಯಲ್ಲಿ.
ಆತ್ಮೀಯ Janadhwani ಕೇಳುಗರಿಗೆಲ್ಲ ನಮಸ್ಕಾರ. ನಾನು ನಿಮ್ಮ ಬಾನುಲಿ ಗೆಳತಿ ರಮ್ಯಾ Saragur. ಎಂದಿನಂತೆ ತಮಗೆಲ್ಲರಿಗೂ ಆರೋಗ್ಯದಂಗಳ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ಕೇಳುಗರೆ, ಇವತ್ತಿನ ಕಾರ್ಯಕ್ರಮದ ವಿಷಯ ಹದಿಹರೆಯದ ಮಕ್ಕಳಲ್ಲಿ ಒತ್ತಡ ನಿವಾರಣೆ ಹೇಗೆ ಎಂಬುದರ ಕುರಿತು ಮಾತನಾಡಲು ನಮ್ಮ ಜೊತೆ ಇದ್ದಾರೆ ಬೆಂಗಳೂರಿನ ವಿಕ್ಟೋರಿಯಾ ಆಸ್ಪತ್ರೆಯ ಮಾನಸಿಕ ರೋಗ ತಜ್ಞರಾದ ಡಾಕ್ಟರ್ ತ್ರಿವೇಣಿರವರು. ಬನ್ನಿ, ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಅವರಿಂದಲೇ ಒಂದಷ್ಟು ವಿಚಾರಗಳನ್ನು ತಿಳಿದು ಬರೋಣ. ಮೇಡಮ್, ನಮ್ಮ ಕಾರ್ಯಕ್ರಮಕ್ಕೆ ನಿಮಗೆ ಆತ್ಮೀಯವಾದ ಸ್ವಾಗತ ಮ್ಯಾಮ್.
Thank you. ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಷಯ ಹದಿಹರೆಯದ ಮಕ್ಕಳಲ್ಲಿ ಒತ್ತಡದ ಸಮಸ್ಯೆಗಳ ನಿರ್ವಹಣೆ ಹೇಗೆ ಎಂಬುದರ ಕುರಿತು. ನಾವು ಹದಿಹರೆಯದವರು ಯಾರನ್ನ ಅಂತ ಗುರುತಿಸ್ತೀವಿ ಅಂದರೆ, ಯಾರು ಹತ್ತರಿಂದ ಹತ್ತೊಂಬತ್ತು ವರ್ಷದ ವಯಸ್ಸಿನ ನಡುವೆ ಇದ್ದವ್ರಿಗೆ ಹದಿಹರೆಯದವರು ಅಂತ ಹೇಳ್ತೀವಿ. ಇದು ಒಂದು ಪರಿವರ್ತನೆ, ಬಾಲ್ಯಾವಸ್ಥೆಯಿಂದ ಪ್ರೌಢಾವಸ್ಥೆ. ಇದು ತುಂಬ ಇಂಪಾರ್ಟೆಂಟ್ ಸ್ಟೇಜ್ ಆಫ್ ಲೈಫ್ ಅಂತ ಹೇಳ್ತೇವೆ. ಯಾಕಂದರೆ ಬಾಲ್ಯಾವಸ್ಥೆ ಇದ್ದಾಗ ಮಕ್ಕಳಿಗೆ ಪೋಷಕರು ಹೀಗೆ ಮಾಡಬೇಕು ಹೀಗೆ ಮಾಡಬೇಕು ಅಂತ ಹೇಳ್ತಾರೆ. ಸೊ ಅವರು ಎಲ್ಲದಕ್ಕೂ ಪೋಷಕರ ಮೇಲೆ ಡಿಪೆಂಡೆಂಟ್ ಆಗಿರ್ತಾರೆ. ಅದೇ ಪ್ರೌಢಾವಸ್ಥೆ ಆದರೆ ಅವರಿಗೆ ತಮ್ಮ ತಮಗೆ ತಾವೇ ಡಿಸಿಷನ್ಸ್ ತಗೋತಾರೆ. ಸೊ ಈ ಒಂದು ಹದಿಹರೆಯದವರಿಗೆ ನಾವು ಯಾವುದರಲ್ಲಿ ಪೇರೆಂಟ್ಸ್ನ ಕೇಳಬೇಕು, ಯಾವುದರಲ್ಲಿ ನಮಗೆ ನಾವೇ ಡಿಸಿಷನ್ ತಗೋಬೇಕು, ಈ ಗೊಂದಲದಲ್ಲಿ ಸಹ ಇರ್ತಾರೆ. ಹದಿಹರೆಯದವರಲ್ಲಿ ಕೆಲವೊಂದು ಹಾರ್ಮೋನಲ್ ಚೇಂಜಸ್ ಆಗುತ್ತೆ. ಇದರಿಂದ ಅವರಲ್ಲಿ ದೈಹಿಕ ಮತ್ತು ಮಾನಸಿಕ ಬದಲಾವಣೆಗಳು ಕೂಡ ಆಗುತ್ತೆ. ಇದರಿಂದ ಏನಾಗುತ್ತೆ, ಒತ್ತಡಗಳು ಜಾಸ್ತಿ ಆಗ್ತಾ ಹೋಗ್ತದೆ. ಒತ್ತಡಗಳು ಸಕಾರಾತ್ಮಕವಾಗಿ ಆದ್ರೂ ಇರ್ಬೋದು, ನಕಾರಾತ್ಮಕವಾಗಿ ಇರ್ಬೋದು. ಈ ಒತ್ತಡಗಳಿಂದ ಕೆಲವೊಂದು ತೊಂದರೆಗಳು ಬರ್ತದೆ. ಫಾರ್ ಎಕ್ಸಾಂಪಲ್, ಆ ಹದಿಹರೆಯದವರಿಗೆ ಕೆಲವೊಂದ್ಸಲ ಏನಾಗ್ತದೆ ಅಂದರೆ ತುಂಬ ಒತ್ತಡ, ಒತ್ತಡದ ಕಾರಣಗಳು ಹಲವಾರು ಇರಬಹುದು. ಒಂದು, ಮನೆಯಲ್ಲಿ ಏನಾದರೂ ತೊಂದರೆ, ತಂದೆ ತಾಯಿಗಳು ಜಗಳ ಆಡೋದು, ಅಥವಾ ತಂದೆ ತಾಯಿಯಲ್ಲಿ ಡಿವೋರ್ಸ್ ಆಗಿರುವಂಥದ್ದು, ಅಥವಾ ಮನೆಗಳಲ್ಲಿ ಏನಾದರೂ ಅಕ್ಕಪಕ್ಕದ ಮನೆಯವರು ಜಗಳ, ಮನೆಯಲ್ಲಿ ಏನಾದರೂ ಕೌಟುಂಬಿಕ ಕಲಹಗಳಿದ್ದರೆ, ಅಥವಾ ಸ್ಕೂಲಲ್ಲಿ ಏನಾಗ್ತದೆ ಅಂದರೆ ಹತ್ತು ಹನ್ನೊಂದು ವರ್ಷ ಅಂತಂದರೆ ಆಮೇಲೆ ಮಕ್ಕಳು ಹೈಸ್ಕೂಲ್ಗೆ ಹೋಗ್ತಾರೆ. ಆವಾಗ ಅವ್ರಿಗೆ ಟ್ಯೂಷನ್ಸ್ ಅಂತಾರೆ, ಸ್ಕೂಲಲ್ಲಿ ಟೆಂತ್ ಇದೆ, ಓದು ಓದು ಅಂತ ಪ್ರೆಷರ್ ಹಾಕ್ತಾರೆ. ಬೇರೆ ಮಕ್ಕಳಿಗೆ ಅವ್ರಿಗೆ ಕಂಪೇರ್ ಮಾಡ್ತಾರೆ, ಅವ್ನು ಚೆನ್ನಾಗಿ ಹೋಗ್ತಾ ಇದ್ದ, ನೀನು ಯಾಕೆ ಓದ್ತಿಲ್ಲ. ಇದರಿಂದ ಕೂಡ ಒಂದು ಸ್ಟ್ರೆಸ್ ಆಗಬಹುದು. ಇದರಿಂದ ಏನಾಗ್ತದೆ, ಕೆಲವೊಬ್ರು ಮಕ್ಳು ಏನಾಗ್ತದೆ ಅಂದರೆ ಮನೇಲಿ ಒಳ್ಳೆ ಸಪೋರ್ಟ್ ಇದ್ದರೆ ಅವ್ರು ಅದಕ್ಕೆ ಸ್ಟ್ರೆಸ್ನ ಹ್ಯಾಂಡಲ್ ಮಾಡಿ ಒಳ್ಳೆ ದಾರಿ ಕಡೆ ಹೋಗ್ತಾರೆ. ಆದರೆ ಕೆಲವೊಬ್ರಿಗೆ ಏನಾಗ್ತದೆ, ಸ್ಟ್ರೆಸ್ನ ಅವರಿಗೆ ಹ್ಯಾಂಡಲ್ ಮಾಡ್ಲಿಕ್ಕೆ ಬರುವುದಿಲ್ಲ. ಅದಕ್ಕೆ ಕಾರಣ ಹಲವಾರು ಇರ್ಬೋದು. ಅವರಿಗೆ ಅವರ ಮೇಲೆ ನಂಬಿಕೆ ಕಮ್ಮಿ ಇರಬಹುದು, ಅಥವಾ ಒಳ್ಳೆ ಸಪೋರ್ಟ್ ಇಲ್ಲದೆ ಇರ್ಬೋದು ಶಾಲೆಯಲ್ಲಿ ಅಥವಾ ಮನೆಯಲ್ಲಿ. ಅಂಥ ಸಂದರ್ಭದಲ್ಲಿ ಏನಾಗ್ತದೆ ಅಂದರೆ ಆ ಮಕ್ಕಳು ಬೇರೆ ರೀತಿ ಕಡೆ ಹೋಗ್ತಾರೆ. ಆ ಬೇರೆ ರೀತಿ ಕಡೆ ಹಲವಾರು ಇರಬಹುದು. ಅವ್ರಿಗೆ ಏನಾಗ್ತದೆ, ಸಿಟ್ಟು ಜಾಸ್ತಿ ಬರೋ ಥರ ಇರಬಹುದು. ಅದನ್ನು ಕಮ್ಮಿ ಮಾಡ್ಕೊಳ್ಳಿಕ್ಕೆ ಅವ್ರು ಮೊಬೈಲ್ ಜಾಸ್ತಿ ಅಡಿಕ್ಟ್ ಆಗ್ಬೋದು. ಈಗಿನ ಕಾಲದಲ್ಲಿ ಅಂತೂ ನಾವು ಮಕ್ಕಳು ಜಾಸ್ತಿ ಮೊಬೈಲಲ್ಲಿ ಅಡಿಕ್ಟ್ ಆಗೋದನ್ನ ನೋಡ್ತಾ ಇದೀವಿ. ಮೊಬೈಲ್ ಎಂತ ಮಕ್ಕಳಲ್ಲ, ದೊಡ್ಡವರು ಸಹ ಅಡಿಕ್ಟ್ ಆಗ್ತಾರೆ. ಇನ್ನು ಮಕ್ಕಳಂದ್ರೆ ಅವ್ರಿಗೆ ಗೊತ್ತಾಗೋದಿಲ್ಲ ಯಾವುದು ಸರಿ ತಪ್ಪು ಅಂತ. ಇನ್ನು ಹದಿಹರೆಯದವರಂತೂ ಅವ್ರಿಗಿನ್ನ ಗೊತ್ತಾಗೋದಿಲ್ಲ, ಯಾಕಂದ್ರೆ ಇವ ಅವಾಗ ತಾನೇ ಇದು ಬಾಲ್ಯಾವಸ್ಥೆಯಿಂದ ಬಂದಿರ್ತಾರೆ. ಸೊ ಮೊಬೈಲ್ ಜಾಸ್ತಿ ಯೂಸ್ ಮಾಡುವಂಥದ್ದು ಇರ್ಬೋದು, ಅಥವಾ ಅವ್ರನ್ನೇ ಅವ್ರನ್ನ ಹೇಗೆ ಸ್ಟ್ರೆಸ್ ಹ್ಯಾಂಡಲ್ ಮಾಡೋಕೆ ಕೆಲವೊಬ್ರು ಏನು ಮಾಡ್ತಾರೆ, ಅವ್ರನ್ನ ಅವ್ರನ್ನೇ ಸೆಲ್ಫ್ ಹಾರ್ಮ್ ಅಂತ ಅಂತೀವಿ. ಅಂದರೆ ಅವ್ರನ್ನ ಅವ್ರನ್ನೇ ಕೈ ಕಟ್ ಮಾಡ್ಕೊಳ್ಳೋದು, ಆ ಥರ ಪರಿಸ್ಥಿತಿ ಹೋಗ್ಬೋದು. ಅಥವಾ ಅವ್ರೇನು ಮಾಡ್ತಾರೆ, ಅವರು ಸಬ್ಸ್ಟೆನ್ಸ್ ಯೂಸ್ ಅಂತ ಹೇಳ್ತೇವೆ. ಅಂದರೆ ಕುಡಿಯೋ ಚಟ ಆಗಿರ್ಬೋದು, ಅಥವಾ ಬೀಡಿ ಸಿಗರೇಟ್ ಬೇರೆ ತರಹದ ವ್ಯಸನಕ್ಕೂ ಸಹ ಹೋಗ್ಬೋದು. ಇಲ್ಲಾಂತಂದರೆ ಕೆಲವೊಬ್ರು ಏನು ಮಾಡ್ತಾರೆ ಅಂತಂದರೆ ಒತ್ತಡ ಜಾಸ್ತಿ ಆಯಿತು ಅಂದರೆ ಜಾಸ್ತಿ ತಿನ್ನುವಂಥದ್ದು, ಅದಕ್ಕೆ ನಾವು ಈಟಿಂಗ್ ಡಿಸಾರ್ಡರ್ಸ್ ಅಂತ ಕರಿತೀವಿ. ಆ ಈಟಿಂಗ್ ಡಿಸಾರ್ಡರ್ಸ್ ಎಂತ ಅಂತಂದರೆ ಜಾಸ್ತಿ ತಿನ್ನೋ ಥರ ಆದ್ರೂ ಆಗ್ಬೋದು, ಕಮ್ಮಿ ತಿನ್ನುವಂಥ ತರಹದ್ದು ಆಗ್ಬೋದು. ಇದರಿಂದ ಏನಾಗುತ್ತೆ, ಅವರಿಗೆ ದೈಹಿಕವಾಗಿ ಸಹ ತೊಂದರೆಗಳಾಗ್ಬೋದು ಮತ್ತು ಮಾನಸಿಕವಾಗಿ ಸಹ ತೊಂದರೆಗಳಾಗ್ಬೋದು. ಸೊ ಇದರಿಂದ ಹದಿಹರೆಯದವರಲ್ಲಿ ಒತ್ತಡ ನಿರ್ವಹಣೆ ಮಾಡೋದು ತುಂಬ ಇಂಪಾರ್ಟೆಂಟ್. ಇದಕ್ಕೆ ಫ್ಯಾಮಿಲಿ ಸಪೋರ್ಟ್ ಸಹ ಬೇಕು, ಸ್ಕೂಲಲ್ಲಿ ಸಹ ಸಪೋರ್ಟ್ ಬೇಕು, ಕಮ್ಯುನಿಟಿಯಲ್ಲಿ ಸಹ ಸಪೋರ್ಟ್ ಬೇಕು. ಸೊ ಹೇಗೆ ನಾವು ಮಾಡಬಹುದು ಒತ್ತಡ ನಿರ್ವಹಣೆ ಮಕ್ಕಳಲ್ಲಿ ಅಂತಂದರೆ ಅದಕ್ಕೆ ಹಲವಾರು ವಿಧಾನಗಳಿದೆ. ಎಲ್ಲದಕ್ಕೂ ಮನೆಯಲ್ಲಿ ಸಹ ಪೋಷಕರೇ ಕೆಲವೊಂದ್ಸಲ ಮಕ್ಕಳು, ಫಾರ್ ಎಕ್ಸಾಂಪಲ್ ಮ ಕೆಲವೊಂದು ಮಗು ಸ್ಕೂಲಿಗೆ ಹೋಗಲ್ಲ ಅಂತ ಹೇಳ್ತಾರೆ. ಅವಾಗ ಏನಕ್ಕೆ ಸ್ಕೂಲಿಗೆ ಹೋಗ್ತಾ ಇಲ್ಲ ಅಂತ ಹೊಡೆಯೋದು ಬಡಿಯೋದು ಅಥವಾ ಸುಮ್ಮನೆ ಹಠ ಮಾಡಿ ದೂ ದೂಡೋದಕ್ಕಿಂತ ಅವರನ್ನು ಕರೆದು ಕೂರಿಸಿ ಕೇಳಬೇಕು, ಯಾಕೆ ಹೀಗಾಗ್ತಿದೆ. ಅವ್ರು ಅವ್ರು ಕೇಳಿದಾಗ ಅವ್ರು ಹೇಳ್ತಾರೆ, ನನಗೆ ಕೆಲವೊಂದು ಕಷ್ಟ ಆಗ್ತಿದೆ, ಸಬ್ಜೆಕ್ಟ್ಸ್ ಓದ್ಲಿಕ್ಕೆ ಆಗೋದಿಲ್ಲ, ಅಲ್ಲ ಸ್ಕೂಲಲ್ಲಿ ಏನಾದರೂ ನನಗೆ ಯಾರಾದರೂ ಬೈತಾ ಇದ್ದಾರೆ, ಹೊಡಿತಾ ಇದ್ದಾರೆ, ಸ್ಕೂಲಲ್ಲಿ ನನಗೆ ಯಾರೂ ಸಹ ಸರಿಯಾಗಿ ಪಾಠ ಮಾಡೋದಿಲ್ಲ, ಏನಾದರೂ ಕಾರಣ ಹೇಳ್ತಾರೆ. ಅವಾಗ ಅವ್ರನ್ನ ಕೂರಿಸಿ ಯಾವುದು ಸರಿ ಯಾವುದು ತಪ್ಪು, ಯಾಕಂದ್ರೆ ಅವ್ರಿಗೆ ಗೊತ್ತಾಗೋದಿಲ್ಲ ಅವ್ರು ಯಾವುದು ಸರಿ ತಪ್ಪು ಅಂತ. ಇನ್ನು ಅಷ್ಟು ಮೈಂಡ್ ಬೆಳೆಯೋದಿರಲ್ಲ. ಯಾಕಂದರೆ ನಾವು ಹೋಗ್ತಾ ಹೋಗ್ತಿದ್ದಂಗೆ ಏನಾಗ್ತದೆ ಅಂದರೆ ಮಕ್ಕಳಲ್ಲಿ ಲಿಂಬಿಕ್ ಸಿಸ್ಟಮ್ ಅಂತ ಹೇಳ್ತೀವಿ, ಅದು ಜಾಸ್ತಿ ವರ್ಕ್ ಆಗ್ತಿರುತ್ತೆ. ಪ್ರಿಫ್ರಾಂಟಲ್ ಅಂತ ಹೇಳ್ತೀವಿ. ಪ್ರಿಫ್ರಾಂಟಲ್ ಅಂತ ಅಂದರೆ ಲಿಂಬಿಕ್ ಸಿಸ್ಟಮ್ ಅಂದರೆ ಜಾಸ್ತಿ ಪ್ಲೆಷರ್ ಅಥವಾ ಅದಕ್ಕೆ ಲಾಜಿಕಲ್ ಥಿಂಕಿಂಗ್ ಮಾಡ್ತೀವಿ. ಪ್ರಿಫ್ರಾಂಟಲ್ ಅಂದರೆ ಬಿಹೇವಿಯರಲ್ ಥಿಂಕಿಂಗ್, ಅಂದರೆ ಅದೇನಂತ ಅಂದರೆ ಯಾವುದು ಸರಿ ತಪ್ಪು ಅಂತ ಹೇಳ್ಬಹು ಸ್ಥಿತಿಲಿ ಇನ್ನು ಮಕ್ಕಳು ಬ ಬಂದಿರೋದಿಲ್ಲ. ಅವ್ರಿಗೆ ಯಾವುದು ಖುಷಿ ಕೊಡ್ತದೆ ಅದ್ರ ಮೂಲಕ ಹೋಗ್ತಾರೆ. ಸೊ ನಾವು ಅವರಿಗೆ ಕೂರಿಸಿ ಹೇಳಬೇಕು, ಮಗು ನೀನು ಮಾಡ್ತಿರೋ ಸರಿ ಅಲ್ಲ, ಈ ಥರ ಮಾಡೋದ್ರಿಂದ ಮುಂದೆ ಜೀವನ ನಿನಗೆ ಏನೂ ಆಗೋದಿಲ್ಲ. ಅವಾಗ ಅವಾಗ ಹೇಳಿದಾಗ ಅವ್ರು ಹೇಳ್ತಾರೆ, ನನಗೆ ಈ ಥರ ಪಠ್ಯ ಓದ್ಲಿಕ್ಕೆ ಆಗ್ತಿಲ್ಲ ಅದು ಇದು ಅಂತ. ಅವಾಗ ಅವ್ರು ಹೇಳಬೇಕು, ಈ ಥರ ಮಾಡೋದ್ರಿಂದ ಸರಿ ಹೋಗಲ್ಲ. ಅಷ್ಟು ಟೀಚರ್ಸ್ ಹತ್ರ ಮಾತಾಡೋದು, ಸಬ್ಜೆಕ್ಟ್ ಹೇಗೆ ಓದಬೇಕು ಅಂದರೆ ದಿನ ಕ್ರಮೇಣವಾಗಿ ಸ್ವಲ್ಪ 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 ಓದ್ಕೊಂಡು ಹೋಗೋದು, ದಿನಕ್ಕೆ ಮೂವತ್ತು ನಿಮಿಷ ಓದೋದು, ಆಮೇಲೆ ಒಂದು ಗಂಟೆ ಓದೋದು, ಅಥವಾ ಯಾವ ಸಬ್ಜೆಕ್ಟಲ್ಲಿ ವೀಕ್ ಇದ್ದರೆ ಅದಕ್ಕೆ ಜಾಸ್ತಿ ಗಮನ ಕೊಡುವುದು, ಆ ಥರ ಮಾಡಲಿಕ್ಕಾಗ್ತದೆ.
ಮೇಡಮ್, ಹಾಗಾದರೆ ಈಗ ಪೋಷಕರು ಮಕ್ಕಳು ಒತ್ತಡಕ್ಕೊಳಗಾಗಿದ್ದಾರೆ ಅಂತ ಅವ್ರಿಗೆ ಹೇಗೆ ಗೊತ್ತಾಗುತ್ತೆ ಮೇಡಮ್? ಅದನ್ನು ಹೇಗೆ ಗಮನಿಸಬೇಕು ಅಂತ ಹೇಳ್ತೀರಾ?
ಹೇಗೆ ಗೊತ್ತಾಗುತ್ತೆ ಅಂದರೆ ಮಕ್ಕಳು ಯಾರ ಜೊತೆನೂ ಬೆರೆಯುವುದಿಲ್ಲ, ಒಬ್ಬರೇ ಇರಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅಂದರೆ ಬೇರೆ ಮನೇಲಿ ಬೇರೆ ಅಣ್ಣ ತಮ್ಮಂದರು ಅಕ್ಕ ತಂಗಿದಿರೋದು ಅವ್ರ ಜೊತೆ ಬೆರೆಯುವುದಿಲ್ಲ. ಅಥವಾ ಏನಾಗ್ತದೆ ಇಲ್ಲಾಂದರೆ ಅಲ್ಲಿ ಜಾಸ್ತಿ ಬೆರೀಲಿಕ್ಕೆ ಹೋಗ್ತಾರೆ, ಬೇರೆ ಕೆಟ್ಟ ಮಂದಿ ಸಹವಾಸ ಮಾಡುವಂತ ಸ್ಟಾರ್ಟ್ ಆಗೋದು, ಅಥವಾ ಮನೆಯಿಂದ ಹೊರಗಡೆನೇ ಜಾಸ್ತಿ ಇರ್ಲಿಕ್ಕೆ ಸ್ಟಾರ್ಟ್ ಮಾಡೋದು, ಸ್ಕೂಲಿಂದ ನಾನು ಸ್ಕೂಲಿಗೆ ಹೋಗಲ್ಲ ಅಂತ ಸ್ಕೂಲಿಂದ ಮನೆಗೆ ಬೇಗ ಬರೋದಿಲ್ಲ, ಸ್ಕೂಲಲ್ಲಿ ತುಂಬ ಕಂಪ್ಲೇಂಟ್ಸ್ ಬರೋದಿಲ್ಲ, ಚಿಕ್ಕ ಚಿಕ್ಕ ವಿಷಯಕ್ಕೂ ಕೋಪ ಬರೋದು, ಹೊಡಿಲಿಕ್ಕೆ ಬರೋದು, ಏನಾದರೂ ಹೇಳಲಿಕ್ಕೆ ಹೋದರೆ ಕೇಳಿಸ್ಕೊಳ್ಳೋದಿಲ್ಲ, ಆ ಥರನೂ ಆಗ್ಬೋದು.
ಹ್ಞೂ
ಇಲ್ಲ ಬೇರೆ ಅಭ್ಯಾಸದ ಕಡೆ ಕೂಡ ಹೋಗಬಹುದು, ಆ ಥರ ಸಹ ಆಗ್ಬೋದು.
ಹ್ಞೂ
ಇಲ್ಲಾಂದರೆ ನಿದ್ದೆ ಮಾಡಲ್ಲ, ಕರೆಕ್ಟಾಗಿ ಊಟ ಮಾಡಲ್ಲ, ನಂಗೆ ಊಟ ಬೇಡ ಅನ್ನೋದಿಲ್ಲ, ಜಾಸ್ತಿ ಊಟ ಮಾಡೋದು, ಇಲ್ಲ ಪೋಷಕರಿಗೆ ತಿರುಗಿಸಿ ಮಾತಾಡೋದು, ಆ ಥರ ಸಹ ಆಗ್ಬೋದು.
ಹ್ಞೂ ಹ್ಞೂ ಈ ಥರ ಎಲ್ಲ ಲಕ್ಷಣಗಳು ಕಂಡು ಬಂದಾಗ ಪೋಷಕರು ಗಮನಿಸಬೇಕು.
ಕಂಡು ಬಂದಾಗ ಪೋಷಕರು ಸ ಅವಾಗಲೇ ಗಮನಿಸಿ, ನಿಮ್ಮ ಕೈಲಿ ಅಕಸ್ಮಾತ್ ನೀವು ಹೇಳಿದ್ದು ಮಗು ಕೇಳಿಲ್ಲ ಅಂದರೆ ಸೂಕ್ತ ಸಲಹೆಗಾರರು, ಮನೋರೋಗ ತಜ್ಞರು ಇಲ್ಲ ಮಕ್ಕಳ ತಜ್ಞರು ಅವ್ರ ಹತ್ರ ಕರ್ಕೊಂಡು ಹೋದರೆ ಅವ್ರು ಏನಾಗಿದೆ ಅಂತ ಗುರುತಿಸಿ, ಕಾಯಿಲೆ ಅಥವಾ ಏನಾದರೂ ಒಂದು ತೊಂದರೆ ಇದ್ದರೆ ಅರ್ಲಿ ಸ್ಟೇಜಲ್ಲೇ ಗುರುತಿಸಿದ್ರೆ ಪ್ರೋಗ್ನೋಸಿಸ್ ಅಂತ ಏನಂತೀವಿ ಅಂದರೆ ಸರಿ ಹೋಗುವಂಥದ್ದು ಬೇಗ ಆಗ್ತದೆ.
ಹ್ಮ್. ಹ್ಮ್.
ಲೇಟಾಗಿ ಗುರುತಿಸಿದ್ರೆ ಸ್ವಲ್ಪ ಕಷ್ಟ ಆಗ್ತದೆ.
ಹ್ಮ್. ಅದೇ ಸರಿಯಾದ ಸಮಯದಲ್ಲಿ ಮನೋವೈದ್ಯರ ಹತ್ರ ಕರ್ಕೊಂಡು ಹೋಗಿ ಚಿಕಿತ್ಸೆನ ಪಡಿಸ್ಬೇಕು ಅಥವಾ ಕೌನ್ಸಿಲಿಂಗ್ ಮಾಡಿಸ್ಬಹುದಾ ಮೇಡಮ್?
ಅದೇ ಅದು ಹೇಗೆ ಅಂತಂದರೆ ಎಲ್ಲರಿಗೂ ಕೌನ್ಸ್ಲಿಂಗು ಎಲ್ಲರಿಗೂ ಮನೋರೋಗ ಅಂತ ನಾವು ಹೇಳಲಿಕ್ಕಾಗೋದಿಲ್ಲ. ಅದು ಒಬ್ಬೊಬ್ಬ ಮಕ್ಕಳಿಗೆ ಒಂದೊಂದು ಥರ. ಅರ್ಲಿ ಸ್ಟೇಜಲ್ಲಿ ಇದ್ರೆ ಬರೀ ಕೌನ್ಸ್ಲಿಂಗ್ ಸಹ ಆಗ್ತದೆ, ಒಂದು ಮಟ್ಟ ಮೀರ್ತದಲ್ಲ ಅದು ಬರೀ ಕೌನ್ಸ್ಲಿಂಗಿಂದ ಸರಿ ಹೋಗೋದಿಲ್ಲ.
ಹ್ಮ್.
ಮನೋವೈದ್ಯರ ಹತ್ರ ಅವಾಗವಾಗ ಫಾಲೋ ಅಪ್ ಅಂತ ಹೇಳ್ತೀವಿ, ಅಥವಾ ಮಾತ್ರೆಗಳೇನಾದರೂ ಅವಶ್ಯಕತೆ ಇದ್ರೆ ಅದು ಕೂಡ ಮಾಡ್ಲಿಕ್ಕಾಗ್ತದೆ.
ಹ್ಮ್. ಇದು ಒತ್ತಡವನ್ನು ನಿರ್ವಹಣೆ ಮಾಡೋದು ಅಂದರೆ ಕಷ್ಟನೇ ಮಕ್ಕಳಿಗೆ, ಯಾಕೆಂದರೆ ಅವ್ರಿಗೆ ಯಾವುದು ಸರಿ ಯಾವುದು ತಪ್ಪು ಅಂತ ಗೊತ್ತಿರೋದಿಲ್ಲ. ಅಂತಹ ಸಮಯದಲ್ಲಿ ಈಗ ಶಾಲೆ ಶಾಲೆಯಲ್ಲೂ ಕೆಲವೊಂದು ಒತ್ತಡಗಳಿರುತ್ತೆ, ಅಯ್ಯೋ ನಾನು ಚೆನ್ನಾಗಿ ಓದಲಿಲ್ಲ, ಚೆನ್ನಾಗಿ ಮಾರ್ಕ್ಸ್ ತೆಗಿಲಿಲ್ಲ ಅಂತ. ಅಂತಹ ಸಂದರ್ಭದಲ್ಲಿ ಶಿಕ್ಷಕರು ಯಾವ ರೀತಿ ಅವ್ರಿಗೆ ಮಾರ್ಗದರ್ಶನ ನೀಡಬೇಕು?
ಶಿಕ್ಷಕರು ಒಬ್ಬ ಹದಿಹರೆಯದಲ್ಲಿ ಯಾರೇ ಆದರೂ ಸಹ ಮಕ್ಕಳಲ್ಲಿ ಸಹ ಶಿಕ್ಷಕರು ತುಂಬ ಮುಖ್ಯವಾದ ಪಾತ್ರ ನಿರ್ವಹಿಸ್ತಾರೆ. ಯಾಕೆಂದರೆ ಶಾಲೆಯಲ್ಲಿ ಮಕ್ಕಳು ಜಾಸ್ತಿ ಸಮಯನ ಕಳೀತಾರೆ, ಅಂದಾಜು ಎಂಟರಿಂದ ಹತ್ತು ಗಂಟೆ ಕಳೀತಾರೆ.
ಹ್ಮ್.
ಸೊ ಶಿಕ್ಷಕರನ್ನ ಕೆಲವೊಬ್ಬರು ಮಕ್ಕಳು ರೋಲ್ ಮಾಡೆಲ್ ಅಂತ ಅನ್ಕೋತಾರೆ. ಸೊ ಶಿಕ್ಷಕರು ಏನು ಮಾಡಬೇಕು, ಒಂದು ಮಗು ಸರಿಯಾಗಿ ಓದ್ತಿಲ್ಲ ಅಂತಂದಾಗ ಆ ಮಗುಗೆ ಬೈಯೋದು, ಹೊಡೆಯೋದು, ಯಾಕೆ ಓದ್ತಾ ಇಲ್ಲ ನೀನು ಅನ್ನೋದು, ಅಥವಾ ಆ ಮಗುನ ಬೇರೆಯವ್ರಿಗೆ ಕಂಪೇರ್ ಮಾಡೋದು ನಿಲ್ಲಿಸಬೇಕು. ಆ ಮಗುವಿಗೆ ಏನು ಮಾಡಬೇಕು, ಇಂಡಿವಿಜುವಲ್ ಆಗಿ ಮಗುನ ಕರೆದು ಹೇಳಬೇಕು, ಏನು ಕಷ್ಟ ಆಗ್ತಿದೆ, ಏನು ತೊಂದರೆ ಆಗ್ತಿದೆ ಅಂತ ಗುರುತಿಸಿ ಹೇಳಬೇಕು. ಆ ಮಗುಗೆ ಹೇಳ್ಬೇಕು, ಆ ಮಗುಗೆ ಕಂಫರ್ಟಬಲ್ ಆಗಿ ಫೀಲ್ ಮಾಡೋ ಥರ. ಯಾಕಂದರೆ ಯಾವುದೇ ಮಕ್ಕಳಾದ್ರೂ ಟೀಚರ್ಗೆ ಹೆದರ್ಕೋತಾರೆ. ಸೊ ಕಂಫರ್ಟಬಲ್ ಆಗಿ ಫೀಲ್ ಮಾಡಿಸಿದ್ರೆ ಆ ಮಗು ಹೇಳುತ್ತೆ, ನಂಗೆ ಇದು ಕಷ್ಟ ಆಗ್ತಿದೆ, ಅದು ಕಷ್ಟ ಆಗ್ತಿದೆ ಅಂತ. ಆವಾಗ ಏನು ಕಷ್ಟ ಆಗ್ತಿದೆ ಅಂತ ತಿಳ್ಕೊಂಡು ಬರೀ ಬರೀ ಓದೋದಂತಲ್ಲ, ಮಗು ತನ್ನ ಫ್ಯಾಮಿಲಿ ವಿಷಯನಾದರೂ ಹೇಳ್ಬೋದು, ಅಥವಾ ಬೇರೆ ಯಾರಾದರೂ ನನಗೆ ಈ ಥರ ಮಾಡ್ತಿದ್ದಾರೆ, ನನಗೆ ಹೀಯಾಳಿಸ್ತಿದ್ದಾರೆ, ಅದೆಲ್ಲ ಬುಲ್ಲಿಂಗ್ ಅಂತ ಅಂತೀವಿ. ಅಂದರೆ ಒಬ್ಬ ವ್ಯಕ್ತಿಯ ದೈಹಿಕವಾಗಿ ದೈಹಿಕ ಇದರಿಂದ ಅವರಿಗೆ ದಪ್ಪ ಇದೆಯಾ ನೀನು ಅಂತ ಹೀಯಾಳಿಸೋದು ಅಥವಾ ಸಣ್ಣ ಇದೆಯಾ ಅಂತ ಹೀಯಾಳಿಸೋದು, ಅದು ಮಗು ಮೇಲೆ ಪರಿಣಾಮ ಬೀರ್ತದೆ.
ಹ್ಮ್.
ಸೊ ಆ ಥರ ತೊಂದರೆ ಇದೆ, ಅದು ಟೀಚರ್ಸ್ ಆದವ್ರು ಮಾತಾಡಿದ್ರೆ ಮಕ್ಕಳಿಗೆ ಅದು ಹೇಳ್ಕೊತಾರೆ. ಅವಾಗ ಟೀಚರ್ಸ್ ಹೇಳಬೇಕು, ಅದರಿಂದನಾ ಸರಿ ಅಂಥದ್ದೇನಾಗಲ್ಲ ಅಂತ ಅವ್ರಿಗೆ ಧೈರ್ಯ ತುಂಬಬೇಕು. ಯಾವಾಗ ಆತ್ಮವಿಶ್ವಾಸ ಮಕ್ಕಳಲ್ಲಿ ಜಾಸ್ತಿ ಆಗ್ತದಲ್ಲ ಆವಾಗ ಸ್ಟ್ರೆಸ್ ಹ್ಯಾಂಡಲ್ ಮಾಡಲಿಕ್ಕೆ ಕಲಿತಾರೆ ಮಕ್ಕಳು. ಸ್ಟ್ರೆಸ್ ಹ್ಯಾಂಡಲ್ ಮಾಡ್ಲಿಕ್ಕೆ ಕಲಿತಾಗ ಈ ಬೇರೆ ಹೇಳದ್ನಲ್ಲ, ಬೇರೆ ರೀತಿಯಾಗಿ ಬೇರೆ ಅಭ್ಯಾಸಕ್ಕೆ ಹೋಗೋದು, ಇಲ್ಲ ನಿದ್ದೆ ಮಾಡೋದು, ಇಲ್ಲ ಕೋಪ ಬರೋದೆಲ್ಲ ಕಮ್ಮಿ ಆಗ್ತದೆ.
ಹ್ಮ್.
ಸೊ ಟೀಚರ್ಸ್ ಐಡೆಂಟಿಫೈ ಮಾಡಿ ಮಕ್ಕಳಿಗೆ ಹೇಳಬೇಕು, ಓದುವುದೊಂದೇ ಜೀವನದಲ್ಲಿ ಇಂಪಾರ್ಟೆಂಟ್ ಅಲ್ಲ, ಹಲವಾರು ರೀತಿ ಇರುತ್ತೆ. ಬೇರೆಯವ್ರ ಜೊತೆ ಹೇಗೆ ಮಾತಾಡೋದು, ಒಳ್ಳೆ ಗುಣಗಳನ್ನು ಹೇಗೆ ಕಲ್ತ್ಕೊಳ್ಳೋದು, ಬೇರೆ ಚಟುವಟಿಕೆಗಳಲ್ಲಿ ಅಂದರೆ ಬರೀ ಓದೋದಲ್ಲ, ಬೇರೆ ಏನಾದರೂ ಎಕ್ಸ್ಟ್ರಾ ಕರಿಕ್ಯುಲರ್ ಆ್ಯಕ್ಟಿವಿಟೀಸ್ ಅಂತೀವಿ, ಅಥವಾ ಕ್ರೀಡೆಯಲ್ಲಿ, ಅಥವಾ ಬೇರೆ ಡಾನ್ಸ್, ಸಿಂಗಿಂಗ್ ಆ ಥರದಲ್ಲೂ ಸಹ ಇನ್ವಾಲ್ವ್ ಮಾಡಬೇಕು. ಬರೀ ಮಕ್ಕಳಿಗೆ ಓದು ಅಂದರೆ ಯಾರಿಗೆ ಆದರೂ ಸಹ, ನಮಗೆ ಸಹ ಬರೀ ಬೆಳಗ್ಗೆಯಿಂದ ರಾತ್ರಿ ತನಕ ಬರೀ ಆಫೀಸಲ್ಲಿ ಇದ್ದರೆ ನಮಗೂ ಬೋರ್ ಆಗ್ತದೆ.
ಹೌದು.
ಹಾಗೆ ಮಕ್ಕಳಿಗೂ ಸಹ ಬೇರೆದ್ರ ಚಟುವಟಿಕೆದಲ್ಲಿ ಇದು ಮಾಡಿದ್ರೆ ಅವ್ರಿಗೆ ಅನಿಸ್ತದೆ, ಓ ಟೀಚರ್ಸ್ ನಮ್ಮ ಬಗ್ಗೆ ಕಾಳಜಿ ತೋರಿಸಿದ್ದಾರೆ, ಸೊ ನಾನು ಸಹ ನನ್ನ ಕಡೆಯಿಂದ ಪ್ರಯತ್ನ ಮಾಡಬೇಕು ಅಂತ ಅವ್ರಿಗೆ ಅನಿಸ್ತದೆ ಅವಾಗ.
ಹ್ಮ್.
ಅವಾಗ ಏನು ಮಾಡಬೇಕು, ಅವ್ರಿಗೆ ಕೇಳಬೇಕು, ಓಕೆ ಕಷ್ಟ ಆಗ್ತಿದೆಯಾ, ಅದ್ರ ಬಗ್ಗೆ ಕಾನ್ಸಂಟ್ರೇಟ್. ಯಾಕಂದರೆ ಟೀಚರ್ಸ್ಗೆ ಗೊತ್ತಿರುತ್ತೆ ಒಂದು ಸಬ್ಜೆಕ್ಟ್ ಬಗ್ಗೆ, ಆ ಟೀಚರ್ಸ್ ಜೊತೆ ಕೋಆರ್ಡಿನೇಟ್ ಮಾಡಿ ಓಕೆ ಈ ಮಗುಗೆ ಸಹ ಈ ವಿಷಯದಲ್ಲಿ ತೊಂದರೆ ಇದೆ ಅಂತ ಅನಿಸಿದಾಗ ಅದ್ರ ಬಗ್ಗೆ ಜಾಸ್ತಿ ಗಮನ ಕೊಡೋಕ್ಕೆ ಹೇಗೆ ಹೇಳ್ಕೊಡ್ಬೋದು, ಹೇಗೆ ಎಕ್ಸ್ಟ್ರಾ ಟ್ಯೂಷನ್ ಮಾಡೋದು, ಇದು ಓದೋದಾಗಿತ್ತು. ಮನೇದೇನಾದರೂ ತೊಂದರೆ ಇತ್ತಂದರೆ ಅವರ ಪೇರೆಂಟ್ಸ್ನ ಕರೆದು ಮಾತಾಡೋದು ನೋಡಿ, ತುಂಬ ಇಂಪಾರ್ಟೆಂಟ್. ಯಾಕಂದರೆ ಅದು ಮನೇಲಿ ನಡೆಯುವಂಥದ್ದು ಮಗುವಿನ ದೈಹಿಕ ಮತ್ತು ಮಾನಸಿಕ ತುಂಬ ಪರಿಣಾಮ ಬೀಳ್ತದೆ, ಮುಂದೆ ಸಹ ಕೆಲವೊಂದು ತೊಂದರೆಗಳು ಬರುವಂಥದ್ದಿರುತ್ತೆ.
ಹೌದು. ಹ್ಮ್.
ಸೊ ಅದನ್ನು ಹೇಳ್ಕೊಟ್ರೆ ಅದರಿಂದ ಟೀಚರ್ಸ್ ತುಂಬ ಒಳ್ಳೆ ಇಂಪಾರ್ಟೆಂಟ್ ರೋಲ್ ಅಂತ ಹೇಳ್ತೀವಲ್ಲ, ಅದು ಪ್ಲೇ ಮಾಡ್ತಾರೆ ಮಕ್ಕಳ ಭವಿಷ್ಯದಲ್ಲಿ.
ಹ್ಮ್. ಹ್ಮ್ ಹ್ಮ್. ಹಾಗೇನೆ ಮೇಡಮ್, ಈಗ ಒತ್ತಡದಿಂದ ಮಕ್ಕಳಲ್ಲಿ ಯಾವ ರೀತಿ ಆರೋಗ್ಯದ ಮೇಲೆ ಪರಿಣಾಮ ಬೀರುತ್ತೆ ಅಂತ ಹೇಳ್ತೀರಾ?
ಒತ್ತಡದಿಂದ ಆ ಮಗುಗೆ ಏನಾಗುತ್ತೆ ಅಂದರೆ, ಒತ್ತಡ ಇರೋದ್ರಿಂದ ಆ ಮಕ್ಕಳು ಜಂಕ್ ಫುಡ್ಸ್ ಆ ಥರ ಎಲ್ಲ ತಿಂತಾರೆ. ಅದು ತಿಂದಾಗ ಏನಾಗುತ್ತೆ, ನಾವು ಲೋ ಗ್ರೇಡ್ ಇನ್ಫ್ಲಮೇಷನ್ ಅಂತ ಕರಿತೀವಿ. ಆ ಲೋ ಗ್ರೇಡ್ ಇನ್ಫ್ಲಮೇಷನ್ ಆಗೋದ್ರಿಂದ ಏನಾಗುತ್ತೆ, ಮುಂದೆ ಜೀವನದಲ್ಲಿ ಕೆಲವೊಂದು ಕಾಯಿಲೆಗಳು ಬರ್ಬೋದು. ಫಾರ್ ಎಕ್ಸಾಂಪಲ್ ಖಿನ್ನತೆ ಅಂತ ಹೇಳ್ತೀರಲ್ಲ, ಅದು ಡಿಪ್ರೆಷನ್ ಥರ ಆಗ್ಬೋದು, ಅಥವಾ ಆಂಗ್ಸೈಟಿ ಅಂತ ಕರಿತೀವಿ, ಅದು ಆಗೋ ಚಾನ್ಸಸ್ ಭಾಳ ಇರುತ್ತೆ.
ಹ್ಮ್.
ಈ ಅವ ಸ್ಟ್ರೆಸ್ ಮ್ಯಾನೇಜ್ಮೆಂಟ್ ಹೇಳಿದ್ನಲ್ಲ, ಅವ್ರೇನಾಗ್ತಾರೆ ಅಭ್ಯಾಸ ಕೆಲವೊಂದು ಅಭ್ಯಾಸಕ್ಕೆ ಹೋಗ್ತಾರೆ, ಮದ್ಯ ವ್ಯಸನಿ ಆಗ್ತಾರೆ ಅಥವಾ ದುಶ್ಚಟಗಳಿಗೆ ಒಳಗಾಗ್ತಾರೆ.
ದುಶ್ಚಟಗಳಿಗೆ ಬಲೆ.
ಅದರಿಂದ ಏನಾಗುತ್ತೆ, ಅದು ಫಸ್ಟ್ ಇನಿಷಿಯಲ್ ಸ್ಟೇಜಲ್ಲಿ ಏನಾಗ್ತದೆ, ನೋಡುವ ಅದು ಹೇಗೆ ಇರ್ತದೆ ಅಂತ ಆಗುತ್ತೆ. ಒಂದು ಸಲ ಅದು ಮಾಡಿದಾಗ ಅದು ಅವರಿಗೆ ಖುಷಿ ಆಗ್ತದಲ್ಲ, ನಮ್ಮ ಮೈಂಡ್ ಹೇಗೆ ಅಂದರೆ ಯಾವುದು ನಮಗೆ ಖುಷಿ ಆಗ್ತದೆ ಅದು ಪದೇ ಪದೇ ಮಾಡ್ಲಿಕ್ಕೆ ಅನಿಸ್ತದೆ.
ಅದೇ ಕುತೂಹಲದಿಂದ.
ಕುತೂಹಲದಿಂದ ಸ್ಟಾರ್ಟ್ ಆಗಿದೆ ಏನಾಗುತ್ತೆ, ಅದಕ್ಕೆ ವ್ಯಸನಿ ಆಗ್ತಾರೆ, ಅದು ಕಂಟಿನ್ಯೂ ಆಗ್ತದೆ.
ಹ್ಮ್.
ಅದರಿಂದ ಯಾವ್ದಾದ್ರು ಫಾರ್ ಎಕ್ಸಾಂಪಲ್ ಆಲ್ಕೋಹಾಲ್, ಮದ್ಯನೇ ಮದ್ಯಪಾನನೇ ತಗೊಳ್ಳಿ, ಅದರಿಂದನೇ ಕೆಲವೊಂದು ತೊಂದರೆ ಆಗ್ತದೆ. ಸೊ ಅದಕ್ಕೆ ಮಕ್ಕಳು ಅಡಿಕ್ಟ್ ಆಗ್ತಾರೆ. ಸೊ ಇದರಿಂದ ಒಂದು ತೊಂದರೆ ಆಗ್ತದ.
ಹ್ಮ್.
ನಾನು ಹೇಳ್ದಾಗೆ ಕೆಲವೊಬ್ರು ಏನು ಮಾಡ್ತಾರೆ, ಜಾಸ್ತಿ ತಿನ್ಲಿಕ್ಕೆ ಸ್ಟಾರ್ಟ್ ಜಾಸ್ತಿ ತಿನ್ಲಿಕ್ಕೆ ಆಗ್ತದೆ, ಒಬೆಸಿಟಿ ಕಾರಣ ಬರ್ತದೆ, ಅದರಿಂದ ಎಷ್ಟೊಂದು ತೊಂದರೆಗಳು ಸ್ಟಾರ್ಟ್ ಆಗುತ್ತೆ.
ಜಾಸ್ತಿ.
ಇಲ್ಲ ಸಣ್ಣ ಆಗ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ, ಅದರಿಂದ ಸಹ ತೊಂದರೆ ಆಗ್ತದೆ.
ಹ್ಮ್.
ಅಥವಾ ಸ್ಲೀಪ್ ಡಿಸ್ಟರ್ಬೆನ್ಸ್ ಅಂತೀವಿ. ಸ್ಲೀಪ್ ಡಿಸ್ಟರ್ಬೆನ್ಸ್ ಅದರಿಂದ ಏನು ನಿದ್ರಾಹೀನತೆ ಅಂದ್ರೆ ಏನಾಗುತ್ತೆ ಅಂದರೆ, ನಮ್ಮ ಕೆಲವೊಂದು ಹಾರ್ಮೋನ್ಸ್ ನಾವು ಮಲ್ಕೊಂಡಿದ್ದಾಗ ಮಾತ್ರ ರಿಲೀಸ್ ಆಗುತ್ತೆ. ಅದು ರಿಲೀಸ್ ಆಗದೆ ಇದ್ದಾಗ ಅದರಿಂದ ತೊಂದರೆ ಆಗಿದಾಗ ಬೆಳವಣಿಗೆ ಮೇಲೂ ಇಂಪೇರ್ ಅಂತ ಅದು ಅದ್ರ ಮೇಲೆ ವ್ಯತಿರಿಕ್ತ ಪರಿಣಾಮ ಬೀರುತ್ತೆ. ಸೊ ಸ್ಟ್ರೆಸ್ ತುಂಬ ಇಂಪಾರ್ಟೆಂಟ್ ಆಗ್ತದೆ.
ಹ್ಮ್.
ಬೇಗ ಗುರುತಿಸೋದ್ರಿಂದ ಕೆಲವೊಂದು ಪ್ರಾಬ್ಲಮ್ಸ್ ಮುಂದೆ ಆಗೋದನ್ನ ಕಮ್ಮಿ ಮಾಡ್ಬೋದು ನಾವು.
ಹ್ಮ್ ಹ್ಮ್. ಸರಿಯಾದ ಸಮಯದಲ್ಲಿ ಗುರುತಿಸ್ಬೇಕು ಅಂತ ಹೇಳ್ತಾ ಇದ್ದೀರಾ.
ಸ್ಟ್ರೆಸ್ಗೆ ಸ್ಟ್ರೆಸ್ಸಿಂದ ಕೆಲವೊಂದು ವಿಟಮಿನ್ ಡಿಫಿಷಿಯನ್ಸ್ ಕೂಡ ಕಾಣಿಸ್ಬೋದು ಅಂತ ಹೇಳಿದ್ದಾರೆ.
ಹ್ಮ್.
ಸೊ ಅದನ್ನೆಲ್ಲ ಮ್ಯಾನೇಜ್ ಮಾಡೋದ್ರಿಂದ ಏನಾಗ್ತದೆ, ಮುಂದೆ ಜೀವನದಲ್ಲಿ ಕೆಲವೊಂದು ತೊಂದರೆಗಳಾಗೋದನ್ನ ಕಮ್ಮಿ ಮಾಡ್ಬೋದು.
ಹ್ಮ್.
ಈಗ ಹೇಳಿದ್ನಲ್ಲ ಹೇಗೆ ಮಗು ಒತ್ತಡದಲ್ಲಿ ಇದೆ ಅದನ್ನು ಹೇಗೆ ಮ್ಯಾನೇಜ್ ಮಾಡೋದು ಅಂತಂದರೆ, ಮಗುಗೆ ಹೇಳ್ಕೊಡೋದು ರಿಲ್ಯಾಕ್ಸೇಷನ್ ಟೆಕ್ನಿಕ್ಸ್ ಅಂತ ಅಂತೀವಿ ನಮ್ಮ ಪದದಲ್ಲಿ. ಯೋಗ ಮಾಡುವುದು ಅಥವಾ ಮೆಡಿಟೇಷನ್ ಮಾಡೋದು, ರಿಲ್ಯಾಕ್ಸೇಷನ್ ಟೆಕ್ನಿಕ್ಸ್, ಡಯಾಫ್ರಮ್ಯಾಟಿಕ್ ಬ್ರೀತಿಂಗ್ ಅಂತ ಹೇಳ್ತೀವಿ, ಪ್ರಾಣಾಯಾಮ ಮಾಡೋದು, ಅದು ಮಾಡೋದು ಹೇಳ್ಕೊಟ್ರೆ ಅದು ಮಾಡ್ತಾರೆ. ಮತ್ತು ಒಳ್ಳೆ ಥರದ ಆಹಾರ ಕೊಡಬೇಕು. ಮೂರು ಹೊತ್ತು ಬರೀ ಜಂಕ್ ಫುಡ್, ಈಗಿನ ಮಕ್ಕಳಂತೂ ಜಂಕ್ ಫುಡ್ಸ್ ಆ ಥರ ತಿಂತಾರೆ, ಅದ್ರ ಬದಲು ಒಳ್ಳೆ ಪ್ರೋಟೀನ್ಸ್ ಇರುವಂಥದ್ದು ಹಣ್ಣು ತರಕಾರಿ, ಪೌಷ್ಟಿಕ ಆಹಾರ, ಹಣ್ಣು ತರಕಾರಿ ಅಂತ ತಿನ್ನಬೇಕು.
ಹ್ಮ್. ಪ್ರೌ ಪೌಷ್ಟಿಕ ಆಹಾರ.
ಒಳ್ಳೆ ನಿದ್ದೆ ಮಾಡಲಿಕ್ಕೆ ಒಂದು ಏಳರಿಂದ ಎಂಟು ಅವರ್ ನಿದ್ದೆ ಮಾಡಬೇಕು. ಮನೆಯಲ್ಲಿ ವಾತಾವರಣ ತುಂಬ ಇಂಪಾರ್ಟೆಂಟ್.
ಹ್ಮ್.
ಪೋಷಕರು ಹೇಳಬೇಕು, ನಿನ್ನ ಮಾರ್ಕ್ಸ್ ಇಂಪಾರ್ಟೆಂಟ್ ಅಲ್ಲ, ನೀನು ಏನಕ್ಕೆ ತೊಂದರೆ ಆಗ್ತಿದೆ, ಬರೀ ಮಾರ್ಕ್ಸ್ ಬಗ್ಗೆನೇ ಗಮನ ಕೊಟ್ಟು ಅದ್ರ ಮೇಲೆ ಚೆನ್ನಾಗಿ ಓದು ಅಂತ ಬೇರೆ ಮಕ್ಕಳನ್ನ ಕಂಪೇರ್ ಮಾಡೋದಿರ್ಬೋದು. ಅವರಿಗೆ ಒಳ್ಳೆ ಏನಕ್ಕೆ ಆಗ್ತಿದೆ ಅಂತ ಗುರುತಿಸಿ, ತುಂಬ ಪ್ರಾಬ್ಲಮ್ಸ್ ಏನಾದರೂ ಅಕಸ್ಮಾತ್ ವ್ಯತಿರಿಕ್ತಕ್ಕೆ ಹೋದರೆ ಕನ್ಸಲ್ಟೇಷನ್ ಮಾಡುವಂಥದ್ದು, ಏನಾದರೂ ತೊಂದರೆ ಇತ್ತಂದ್ರೆ ಅದಕ್ಕೆ ಟ್ರೀಟ್ಮೆಂಟ್ ಕೊಡುವಂಥದ್ದು ಮಾಡಲಿಕ್ಕಾಗ್ತದೆ. ಆಮೇಲೆ ಮಕ್ಳಿಗೆ ಹೇಳ್ಬಿಡಬೇಕು, ಇದು ನೀನು ಈಗ ಓದಿಯೋ ವಯಸ್ಸು, ನಿಂಗೆ ಏನಾದರೂ ಕಷ್ಟ ಆಗ್ತಿದೆ ಅಂದರೆ ಅವ್ರ ಮಕ್ಕಳಿಗೆ ಹೇಳಬೇಕು, ನೀವು ಯಾರ ಹತ್ರ ನೀವು ಹೋಗಿ ಕನ್ಸಲ್ಟ್ ಮಾಡಬೇಕು. ಫಾರ್ ಎಕ್ಸಾಂಪಲ್ ಮ್ಯಾಥ್ಸಲ್ಲಿ ಪ್ರಾಬ್ಲಮ್ ಅಥವಾ ಸೈನ್ಸಲ್ಲಿ ಪ್ರಾಬ್ಲಮ್, ಅವ್ರ ಟೀಚರ್ಸ್ಗೆ ಹೇಳೋದು ನನಗೆ ಕಷ್ಟ ಆಗ್ತಿದೆ ಅಂದ್ಬಿಟ್ಟು ಅವ್ರಿಗೆ ಎಕ್ಸ್ಪ್ರೆಸ್ ಮಾಡಿದ್ರೆ ಏನಾಗುತ್ತೆ, ಟೀಚರ್ಸ್ ಹೆಲ್ಪ್ ಮಾಡ್ತಾರೆ. ಸೊ ಕೆಲವೊಂದು ಸಿಚುವೇಶನ್ ಏನು ಮಾಡಬೇಕು, ಮಕ್ಕಳಿಗೆ ಹೇಳಬೇಕು, ಅವ್ರಿಗೆ ಅವ್ರಿಗೆ ಅದರ ಎಕ್ಸ್ಪ್ರೆಸ್ ಮಾಡುವಂಥದ್ದು ಹೇಳ್ಕೊಡ್ಬೇಕು ಪೇರೆಂಟ್ಸು.
ಹ್ಮ್ ಹ್ಮ್
ಟೀಚರ್ಸು ಸಹ ನಾನು ಹೇಳಿದ್ನಲ್ಲ ಆಗಲೇ ಏನು ಮಾಡಬೇಕು ಅಂತ ಅದೆಲ್ಲ ಮಾಡಿದ್ರೆ ಮಕ್ಕಳು ಸ್ಟ್ರೆಸ್ನ, ಓ ನನಗೆ ಯಾರೋ ಒಬ್ರು ಇದ್ದಾರೆ, ನಾನು ಹೇಳ್ಕೊಳ್ಳಿಕ್ಕಿದ್ದಾರೆ, ಅವರು ನನ್ನ ಅರ್ಥ ಮಾಡ್ಕೋತಿದ್ದಾರೆ ಅಂದಾಗ ಮಕ್ಕಳು ಅವ್ರಿಗೆ ಏನು ಅನಿಸ್ತದೆ ಅದು ಹೇಳಿದಾಗ ಕಮ್ಮಿ ಆಗುತ್ತೆ.
ಸಪೋರ್ಟಿವ್ ಆಗಿರ್ಬೇಕು.
ಸಪೋರ್ಟಿವ್ ಆಗಿರಬೇಕು ಫ್ಯಾಮಿಲಿ ಮತ್ತು ಸ್ಕೂಲಲ್ಲಿ ಸಹ ಸಪೋರ್ಟಿವ್ ಆಗಿರಬೇಕು.
ಹ್ಮ್ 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 ಹಾಗೆಯೇ ಇದಕ್ಕೆ ಒತ್ತಡಕ್ಕೊಳಗಾದಾಗ ಏನಾದರೂ ಚಿಕಿತ್ಸೆಯನ್ನು ನೀಡಬಹುದಾ? ಮನೋರೋಗ ಅಂತಲೇ ಅಲ್ಲ, ಆದ್ರೂ ಈ ಒತ್ತಡಕ್ಕೊಳಗಾದಾಗ ಕೆಲವೊಂದು ದುಶ್ಚಟಗಳಿಗೆ ಬಲಿಯಾಗ್ತಾರೆ ಅಥವಾ ಇನ್ನು ಬೇರೆ ರೀತಿಯ ಆರೋಗ್ಯ ಸಮಸ್ಯೆಗಳು ಕಂಡುಬರುತ್ತೆ.
ಹ್ಞೂ
ಅಂತಹ ಸಮಯದಲ್ಲಿ ಚಿಕಿತ್ಸೆ ಯಾವ ರೀತಿನ ಪಡ್ಕೋಬೋದು ಅಂತ ಹೇಳ್ತೀರಾ?
ದುಶ್ಚಟಗಳಿಗೆ ಮಕ್ಕಳೇನಾದರೂ ಹೋಗ್ತಿದ್ರೆ ಅದಕ್ಕೆ ಆದ ಟ್ರೀಟ್ಮೆಂಟ್ ಇರುತ್ತೆ. ಮಕ್ಳಿಗೆ ಅದೇ ನೋಡಬೇಕು, ಮಗು ಯಾವ್ದು ರೀತಿಲಿದೆ, ಸ್ವಲ್ಪ ಯಾವಾಗಾದರೂ ಒಂದು ಹೇಗೆ ಅವರು ಯೂಸ್ ಮಾಡ್ತಿದ್ದಾರೆ ಅಂತ. ದಿನಾ ಸಹ ಯೂಸ್ ಮಾಡ್ತಿದ್ದಾರೆ ಅಂದರೆ ಅದಕ್ಕೆ ಹಾಸ್ಪಿಟ್ಲ್ಗೆ ಅಡ್ಮಿಟ್ ಮಾಡಿ ಅದರದ್ದೇ ಆದ ನಮ್ಮ ಮಾನಸಿಕ ವಿಭಾಗದಲ್ಲಿ ನಮ್ಮದೇ ಆದ ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡ್ತೀವಿ.
ಹ್ಮ್
ಮತ್ತು ಮಕ್ಕಳಿಗೆ ಕೌನ್ಸಿಲಿಂಗ್ ಮಾಡುವಂಥದ್ದು, ಅದರಿಂದ ಏನಕ್ಕೆ ಅದನ್ನು ಮಕ್ಕಳು ಯೂಸ್ ಮಾಡ್ತಿದ್ದಾರೆ, ಅದರಿಂದ ಆಗುವಂಥ ದುಷ್ಪರಿಣಾಮಗಳು ಅವರಿಗೆ ಹೇಳ್ಕೊಡ್ಬೇಕಾಗ್ತದೆ. ಇಲ್ಲಾಂದರೆ ಅಷ್ಟು ಪರಿಣಾಮ ಕಮ್ಮಿ ಇತ್ತು ಅಂದರೆ ಅವ್ರಿಗೆ ಮಾತಿನಲ್ಲೇ ಕೌನ್ಸಿಲಿಂಗ್ ಅಂತ ಏನಂತ ಹೇಳ್ತೀವಿ ಅಥವಾ ಸೈಕೋಥೆರಪಿ ಏನಂತ ಹೇಳ್ತೀವಿ, ಅದನ್ನು ಮಾಡಬೇಕಾಗತ್ತೆ. ಅದ್ರ ಜೊತೆಗೆ ಮ್ಯಾನೇಜ್ಮೆಂಟ್ ಅಂತ ಹೇಳಿದ್ನಲ್ಲ, ಅದೇ ಯಾವಾಗ ರಿಲ್ಯಾಕ್ಸೇಷನ್ ಟೆಕ್ನಿಕ್ಸ್ ಅಂತ ಹೇಳೋದು ಅಥವಾ ಯೋಗ ಮೆಡಿಟೇಷನ್ ಮಾಡುವಂಥದ್ದು, ಒಳ್ಳೆ ರೀತಿಯ ಆಹಾರ, ಒಳ್ಳೆ ನಿದ್ದೆ, ಅದೆಲ್ಲ ಮಾಡಲಿಕ್ಕೆ ಆಗ್ತದೆ.
ಹ್ಮ್ ಹ್ಮ್
ಇನ್ನು ಅದು ಏನಾದರೂ ಅಕಸ್ಮಾತ್ ಈ ಸ್ಟ್ರೆಸ್ಸಿಂದಲೇ ಜಾಸ್ತಿ ಆಯಿತು ಅಂತಂದರೆ, ಅಕಸ್ಮಾತ್ ಮಗುಗೆ ಖಿನ್ನತೆ ಏನಾದರೂ ಬಂತು, ಆಂಗ್ಸೈಟಿ ಡಿಸಾರ್ಡರ್ಸ್ ಏನಾದರೂ ಬಂತು, ಅದರದ್ದೇ ಆದ ಟ್ರೀಟ್ಮೆಂಟ್ಗಳಿದೆ.
ಹ್ಮ್ ಹ್ಮ್
ಸೊ ಮಕ್ಕಳಿಗೆ ಏನು ಚಿಕ್ಕ ವಯಸ್ಸಲ್ಲೇ ಮಕ್ಳಿಗೆ ಈ ಥರ ಆಗ್ಬಿಟ್ಟಿದೆ, ಮಾನಸಿಕ ವಿಭಾಗಕ್ಕೆ ಹೋದರೆ ಎಲ್ಲರೂ ಅವ್ರನ್ನ ಹುಚ್ಚ ಅಂತ ಹಣೆಪಟ್ಟಿ ಕಟ್ತಾರೆ ಅಂದ್ಬಿಟ್ಟು ಅಲ್ಲಿ ಕರ್ಕೊಂಡು ಹೋಗ್ದಿರೋದು ಆ ಥರ ಎಲ್ಲ ಮಾಡೋದಿಲ್ಲ.
ಹ್ಮ್
ಈ ಮಾತ್ರೆಗಳು ಕೊಟ್ಟರೆ ಸೈಡ್ ಎಫೆಕ್ಟ್ಸ್ ಜಾಸ್ತಿ ಆಗುತ್ತೆ, ನನ್ನ ಮಗುಗೆ ಏನಾಗುತ್ತೋ ಏನೋ, ಲೈಫ್ ಟೈಮ್ ಪೂರ್ತಿ ಕೊಡಬೇಕಂತ ಕರ್ಕೊಂಡು ಹೋಗದೆ ಇರೋದು ಆ ಥರ ಎಲ್ಲ ಮಾಡಬಾರ್ದು. ಮಗುಗೆ ಏನಾದರೂ ತೊಂದರೆ ಆಯಿತು ಅಂದರೆ ನಾವು ನೋಡ್ತೇವೆ ಮಗುಗೆ ಅವಶ್ಯಕತೆ ಇದೆಯಾ ಇಲ್ವಾ, ಬರೀ ಕೌನ್ಸಿಲಿಂಗು ಸೈಕೋಥೆರಪಿ ಸಾಕಾ ಅಥವಾ ಮಾತ್ರೆಗಳು ಬೇಕಾ ಅಂತ ನೋಡಿ ಮಾತ್ರೆ ಕೊಡ್ತೀವಿ. ಅದು ಲೈಫ್ ಲಾಂಗ್ ಅಂತ ಹೇಳೋದಿಲ್ಲ.
ಹ್ಮ್
ಅಟ್ಲೀಸ್ಟ್ ಆ ಪೀರಿಯಡಲ್ಲಿ ಐಡೆಂಟಿಫೈ ಆದರೆ ಮುಂದೆ ಜೀವನದಲ್ಲಿ ಆಗೋ ವ್ಯತಿರಿಕ್ತ ಪರಿಣಾಮಗಳನ್ನ ತಡಿಬೋದು. ಇಲ್ಲ ಅಂತಂದ್ರೆ ಇನ್ನೂ ದೊಡ್ಡದಾಗ್ತಾ ಹೋಗ್ತದೆ.
ಹ್ಮ್ ಹ್ಮ್ ಮೇಡಮ್, ಇವಾಗ ಹದಿಹರೆಯದ ಮಕ್ಕಳಲ್ಲಿ ಅಂದರೆ ಇವಾಗ ಹೆಣ್ಮಕ್ಳಲ್ಲಾದರೂ ಕಂಡು ಬರ್ಬೋದು ಈ ಒತ್ತಡ, ಗಂಡು ಮಕ್ಕಳಲ್ಲಾದರೂ ಕಂಡು ಬರ್ಬೋದು. ಆದ್ರೂ ಯಾರಲ್ಲಿ ಜಾಸ್ತಿ ಒತ್ತಡ ಕಂಡು ಬರುತ್ತೆ ಅಂತ ಹೇಳ್ತೀರಾ?
ಹೆಣ್ಣು ಮಕ್ಕಳಲ್ಲಿ ಜಾಸ್ತಿ ಒತ್ತಡ ಕಂಡು ಬರುತ್ತೆ ಅಂತ ಹೇಳ್ತೀನಿ.
ಹಾಂ, ಹೇಗೆ ಮೇಡಮ್?
ಯಾಕಂದರೆ ನಮ್ಮ ಸಮಾಜದಲ್ಲಿ ನಾವು ನೋಡಿದ ಹಾಗೆ ಗಂಡು ಮಕ್ಕಳಿಗೆ ಇವ ಇವಾಗ ಸಹ ಟ್ವೆಂಟಿ ತ್ರೀಯಲ್ಲಿ ಬಂದರೂ ಕೂಡ ಸಹ ಸಹ ಹೆಣ್ಣು ಮಕ್ಕಳನ್ನು ನೋಡುವ ರೀತಿ ಇನ್ನೂ ಹಾಗೇ ಇದೆ ಹಳೆ ಕಾಲದಲ್ಲಿ. ಅವರಿಗೆ ಸ್ಕೂಲಲ್ಲಿ ಅಕಸ್ಮಾತ್ ಸ್ಕೂಲಲ್ಲಿ ಸಹ ಮನೆಯಲ್ಲಿ ಸಹ ಏನು ಹೆಣ್ಮಕ್ಳು ಓದೊಂದು ಕೆಲವೊಂದು ಅವಳು ಅವರಿಗೆ ಬೇಕಾದಂಥದ್ದು ಫೆಸಿಲಿಟೀಸ್ನ ಕಮ್ಮಿ ಮಾಡುವಂಥದ್ದು, ಅಕಸ್ಮಾತ್ ಅದೇ ಕೆಲಸನ ಒಬ್ಬ ಗಂಡು ಮಗ ಮಾಡಿದ್ರಿಗೆ ಪ್ರೋತ್ಸಾಹ ಜಾಸ್ತಿ ಕೊಡುವಂಥದ್ದು. ಹೆಣ್ಣು ಮಕ್ಕಳಲ್ಲಿ ಅದ್ರ ಅದ್ರ ಜೊತೆಗೆ ಅವರಿಗೆ ಋತು ಬದಲಾವಣೆಯಿಂದ ಆಗೋ ಹಾರ್ಮೋನಲ್ ಚೇಂಜಸ್ಸಿಂದ ಕೂಡ ಅವರಿಗೆ ಸ್ಟ್ರೆಸ್ ಆಗ್ಬೋದು.
ಹೌದು.
ಅದಕ್ಕೆ ಪ್ರೀ ಮೆನ್ಸ್ಟ್ರಲ್ ಡಿಸ್ಫೋರಿಕ್ಸ್ ಡಿಸಾರ್ಡರ್ ಅಂತ ಹೇಳ್ತೇವೆ.
ಹ್ಮ್ ಹ್ಮ್
ಅದೇನಂತಂದರೆ ಋತು ಆಗುವ ಸಂದರ್ಭದಲ್ಲಿ ಅವರಿಗೆ ಹಾರ್ಮೋನಲ್ ಚೇಂಜಸ್ಸಿಂದ ಅವರಿಗೆ ಕೋಪ ಜಾಸ್ತಿ ಬರೋದು, ಕಿರಿಕಿರಿ ಜಾಸ್ತಿ ಬರೋದು, ಕೆಲವೊಬ್ಬರಿಗೆ ಏನಾಗುತ್ತೆ ಇದೊಂದೇ ಇದೊಂದು ಇದೊಂದೇ ಒಂದು ಸ್ಟ್ರೆಸ್ ಆಗಿ ಅವರಿಗೆ ಜಾಸ್ತಿ ತೊಂದರೆ ಆಗೋ ಚಾನ್ಸಸ್ ಇರುತ್ತೆ.
ಹ್ಮ್
ಸೊ ಗಂಡು ಮಕ್ಕಳು ಕಂಪೇರ್ ಮಾಡಿದ್ರೆ ಹೆಣ್ಣು ಮಕ್ಕಳಲ್ಲಿ ಈ ಥರ ಒತ್ತಡ ಆಗೋದು ಜಾಸ್ತಿ.
ಹ್ಮ್ ಹಾಗೆ ಗಂಡು ಮಕ್ಕಳಲ್ಲಿ ಯಾವ ರೀತಿಯ ಬದಲಾವಣೆಗಳು ಕಂಡುಬರುತ್ತೆ?
ಅದು ಆವಾಗಲೇ ಹೇಳಿದಾಗೆ ದುಶ್ಚಟಗಳಿಗೆ ಹೋಗುವಂಥದ್ದು ಪ ಇದು ಗಂಡು ಮಕ್ಕಳಲ್ಲಿ ಜಾಸ್ತಿ ಹೆಣ್ಣು ಮಕ್ಕಳಲ್ಲಿ.
ಹ್ಮ್ ಹ್ಮ್ ಹ್ಮ್.
ಯಾಕಂದರೆ ಗಂಡು ಮಕ್ಕಳಿಗೆ ಹೊರಗೆ ಹೋಗ್ಲಿಕ್ಕೆ ಅವಕಾಶ ಇದೆ, ಸ್ವಾತಂತ್ರ್ಯ ಇದೆ.
ಹೌದು.
ಸೊ ಅವರಿಗೆ ಏನಾಗ್ತದೆ, ಬೇರೆ ಕಡೆ ಹೋದಾಗ ನೋಡಿದಾಗ ಏನನ್ಸುತ್ತೆ, ಯಾವಾಗಲೇ ಹೇಳಿದ್ನಲ್ಲ, ಓ ಕುತೂಹಲಕಾರಿಯಾಗಿರುತ್ತೆ. ಸೊ ಅದನ್ನು ಸ್ಟಾರ್ಟ್ ಮಾಡಿ ಅದನ್ನು ಅದರಿಂದ ಮದ್ಯವ್ಯಸನಕ್ಕೆ ತಿಳಿಯುತ್ತೆ. ಸೊ ಅದು ಅದು ಪರಿಣಾಮ ಗಂಡು ಮಕ್ಕಳಲ್ಲಿ ಜಾಸ್ತಿ ಹೆಣ್ಣು ಮಕ್ಕಳಿಗಿಂತ.
ಹ್ಮ್.
ಬಟ್ ನಗರ ಪ್ರದೇಶಗಳಲ್ಲಿ ಹೆಣ್ಣು ಮಕ್ಕಳಲ್ಲಿ ಜಾಸ್ತಿ ಇದೆ ಈಗ, ಅಂದರೆ ಟ್ರೆಂಡ್ ಅಂತಾರಲ್ಲ ಅದು ಚೇಂಜ್ ಆಗ್ತಾ ಇದೆ.
ಹ್ಮ್.
ಬಟ್ ಆದರೂ ಸಹ ಗಂಡು ಮಕ್ಕಳಲ್ಲಿ ಅದು ಜಾಸ್ತಿ ಆಗ್ತಿದೆ.
ಹ್ಮ್. ಇದು ಒತ್ತಡ ಅನ್ನೋದು ಅನುವಂಶೀಯವಾಗಿ ಬರೋ ಸಾಧ್ಯತೆ ಇರುತ್ತಾ ಮಕ್ಕಳಿಗೆ?
ಹಾಂ,
ಪೇರೆಂಟ್ಸ್ಗಿದ್ರೆ ಮಕ್ಳಿಗೂ ಬರೋ ಸಾಧ್ಯತೆ ಇರುತ್ತೆ.
ಬಂದೇ ಬರುತ್ತೆ ಅಂತಲ್ಲ, ಬರೋ ಚಾನ್ಸಸ್ ಇರುತ್ತೆ. ಅಂದರೆ ಬೇರೆ ಮಕ್ಳಿಗೆ ಯಾರಿಗಿಲ್ಲ, ಬಟ್ ಈ ಮಕ್ಕಳಲ್ಲಿ ಅವರ ತಂದೆ ತಾಯಿಗಳಿದ್ರೆ ಚಾನ್ಸಸ್ ಅಂದರೆ ಜಾಸ್ತಿ ಇರುತ್ತೆ, ಅನುವಂಶೀಯವಾಗಿ ಚಾನ್ಸಸ್ ಜಾಸ್ತಿ ಇರುತ್ತೆ.
ಹಾಂ. ಹ್ಮ್.
ಸ್ಟ್ರೆಸ್ ಅನ್ನುವಂಥದ್ದು ಬರೀ ಕೆಟ್ಟದ್ದು ಆ ಥರ ಇಲ್ಲ. ನಾವೊಂದು ಪದ ಇದೆ ಸೈಕ್ಯಾಟ್ರಿಲಿ, you stress ಅಂತ ಅಂತೀವಿ. ಫಾರ್ ಎಕ್ಸಾಂಪಲ್, ಮಕ್ಕಳಿಗೆ ಎಕ್ಸಾಮ್ ಇದೆ ಅಂತಂದರೆ ಅವರಿಗೆ ಸ್ವಲ್ಪ ಮಟ್ಟದ ಸ್ಟ್ರೆಸ್ ಅನಿವಾರ್ಯ. ಆ ಆ ಸ್ವಲ್ಪ ಮಟ್ಟದ ಸ್ಟ್ರೆಸ್ಸಿಂದ ಇಟ್ಕೊಂಡು ಅವರು ನಾನು ಓದಬೇಕು, ಚೆನ್ನಾಗಿ ಮಾರ್ಕ್ಸ್ ತೊಗೋಬೇಕು ಅಂತಾರೆ. ಆ ಸ್ವಲ್ಪ ಮಟ್ಟದ ಸ್ಟ್ರೆಸ್ ಅಥವಾ ಒತ್ತಡ ಏನಂತ ಅದು ಜಾಸ್ತಿ ಆದಾಗ ಅದು ನಕಾರಾತ್ಮಕ. ಬಟ್ ಸ್ವಲ್ಪ ಮಟ್ಟದ ಒತ್ತಡ, ಫಾರ್ ಎಕ್ಸಾಂಪಲ್ ಹೊಸ ಇಂಟರ್ವ್ಯೂ ಹೋಗ್ತಾ ಇದೀವಿ, ಇವಾಗ ಜಾಸ್ತಿ ಮಟ್ಟದ ಒತ್ತಡ ಅನವಶ್ಯಕ. ಅದೇ ಸ್ವಲ್ಪ ಮಟ್ಟದ ಒತ್ತಡ ಇದ್ದಾಗ ಅವರು ಚೆನ್ನಾಗಿ ಪ್ರಿಪೇರ್ ಆಗೋದು, ಅಥವಾ ಯಾವುದೇ ಒಂದು ಫಂಕ್ಷನ್ಗೆ ಇದ್ದಾಗ ಪ್ರಿಪೇರ್ ಆಗೋದು, ಅದೆಲ್ಲ. ಸೊ ಒತ್ತಡ ಬರೀ ಕೆಟ್ಟದ್ದಲ್ಲ, ಒಳ್ಳೆ ರೀತಿಯ ಒತ್ತಡನೂ ಇದೆ. ಬಟ್ ಅದ್ರ ಮಿತಿ ಮೀರಿದಾಗ ಮಾತ್ರ ಅದರಿಂದ ದುಷ್ಪರಿಣಾಮಗಳಾಗ್ತದೆ. ಇಲ್ಲಾಂದರೆ ಒಳ್ಳೆ ಒತ್ತಡ ಕೂಡ ಸರಿನೇ. ಯಾವುದೇ ಒಂದು ಹೊಸ ಕೆಲಸಕ್ಕೆ ಹೋದಾಗ, ಅದೊಂದು ಹೊಸ ಓದ್ಲಿಕ್ಕೆ ಹೋದಾಗೆಲ್ಲ ಅದೊಂದು you stress ಅಂತ ಅಂತೀವಲ್ಲ, ಅದರಿಂದ ಒಳ್ಳೆ ಪರಿಣಾಮಗಳು. ಅದರಿಂದ ನಾವು ಎನ್ವೈರ್ನ್ಮೆಂಟ್ಗೆ ಅಡಾಪ್ಟ್ ಆಗೋ ಥರ ನಾವು ಏನಾದರೂ ಪ್ರಯತ್ನ ಮಾಡ್ತೀವಿ. ನಮ್ಮ ಹತ್ರ ಅಕಸ್ಮಾತ್ ಅಷ್ಟು ಒತ್ತಡ ಇರಲಿಲ್ಲ ಅಂದರೆ ನಾವು ಹಾಗೆ ಕ್ಯಾಶುವಲ್ ಆಗಿ ಬಿಟ್ಬಿಡ್ತೀವಿ, ಏನಕ್ಕೆ ಮಾಡಬೇಕು ಅಂತ. ಒತ್ತಡನ ಬರೀ ನಕಾರಾತ್ಮಕವಾಗಿ ನೋಡದೆ ಸಕಾರಾತ್ಮಕವಾಗಿ ನೋಡಿದ್ರೆ ಒತ್ತಡ ಆ್ಯಕ್ಚುಲಿ ಒಳ್ಳೆಯದು, ಪಾಸಿಟಿವ್ ಆಗಿ ನೋಡಬೇಕು.
ಹ್ಮ್. ಪಾಸಿಟಿವ್ ಆಗಿ ನೋಡಬೇಕು ಅಂತ.
ಅದೇ ಅದು ಬಟ್ ಅದ್ರ ಅದ್ರ ಮಿತಿ ಮೀರಬಾರ್ದು. ಫಾರ್ ಎಕ್ಸಾಂಪಲ್ ಅದೇ ಹೇಳಿದ್ನಲ್ಲ, ಎಕ್ಸಾಮ್ ಟೈಮಲ್ಲಿ ಮಕ್ಕಳು ತುಂಬ ಒತ್ತಡ ತಗೊಂಡು ನಾನು ಏನು ಮಾಡಬೇಕು ಏನು ಮಾಡಬೇಕು, ನನಗೆ ಓದೋಕ್ಕಾಗ್ತಿಲ್ಲ ಓದೋಕ್ಕಾಗ್ತಿಲ್ಲ ಅಂತ ಆ ಥರ ಮಾಡಲಿಕ್ಕಿಂತ ಓಕೆ ನನಗೆ ಎಕ್ಸಾಮ್ ಇದೆ ನಾನು ಓದಬೇಕು ಅನ್ನೋ ಸ್ವಲ್ಪ ಸ್ಟ್ರೆಸ್ಸಿಂದ ಈಸಿಯಾಗಿ ಯೂಸ್ ಮಾಡಿಕೊಂಡು ಬೇರೆಯವ್ರ ಹತ್ರ ಕೇಳ್ಕೊಂಡು ಓಕೆ ನಾನು ಇದು ಓದಬೇಕು.
ಈಸಿ ಟೆಕ್ನಿಕ್ನ ತೆಗಿಬೇಕು.
ಅದಕ್ಕೆ ಪ್ಲ್ಯಾನಿಂಗ್ ಅಂತ ಹೇಳ್ತೀವಿ. ಯಾವುದೇ ಒಂದು ಒತ್ತಡ ಬಂದಾಗ ಹೇಗೆ ನಾವು ಹ್ಯಾಂಡಲ್ ಮಾಡಬೇಕು ಅಂತಂದರೆ ಪ್ಲ್ಯಾನಿಂಗ್ ಮಾಡ್ಕೋಬೇಕು.
ಹ್ಮ್.
ಈಗ ನನಗೆ ಈ ಥರ ಎಕ್ಸಾಮ್ ಇದೆ ಅಂದಾಗ ನಾನು ಫಸ್ಟ್ ನನಗೆ ಯಾವುದು ಕಷ್ಟ ಇದೆ ಅದನ್ನು ಓದಬೇಕು, ಈಸಿ ಇರೋದನ್ನ ಆಮೇಲೆ ಓದೋದು, ಕಷ್ಟ ಇರೋದನ್ನ ಹೇಗೆ ಸಿಂಪಲ್ ಆಗಿ ಬೇರೆಯವ್ರ ಹತ್ರ ಕೇಳಬೇಕು, ಟೆಕ್ನಿಕ್ಸ್ ಇರ್ತದೆ.
ಹ್ಮ್.
ಪದೇ ಪದೇ ಓದೋದು, ಇಲ್ಲ ಗೋಡೆ ಮೇಲೆ ಏನಾದರೂ ಚೀಟಿ ಅಂಟಿಸೋದು, ಟೈಮ್ ಟೇಬಲ್ ಅಂಟಿಸೋದು, ಟೈಮ್ ಟೇಬಲ್ ಫಾಲೋ ಥರ ಮಾಡಬೇಕು.
Time table.
ಅದಕ್ಕೆ ಪೋಷಕರು ಫಾಲೋ ಮಾಡ್ತಿದ್ರೆ ಅದಕ್ಕೆ ಒಂದು ಭೇಷ್ ಕರೆಕ್ಟಾಗಿ ಮಾಡ್ತಿದೆ ಅಂತ ಯಾರೊಬ್ಬರು ಹೇಳಬೇಕು. ಅವಾಗ ಏನು ಅನಿಸ್ತದೆ ಮಗುಗೆ, ಓ ನಾನು ಮಾಡ್ತಿರೋದು ಕರೆಕ್ಟ್ ಅಂತ ಅದನ್ನು ಕಂಟಿನ್ಯೂ ಮಾಡ್ತಾರೆ. ಟೈಮ್ ಟೇಬಲ್ ಮಾಡೋದು, ಪ್ಲ್ಯಾನಿಂಗ್ ಮಾಡೋದು, ಏನಕ್ಕೆ ಈ ಥರ ಆಗ್ತದೆ ಅಂತ ಕೂತ್ಕೊಂಡು ಮಾತಾಡೋದು, ಒಳ್ಳೆ ನಿದ್ದೆ ಊಟ ಅದ್ರ ಜೊತೆಗೆ ಕೂಡ ಇಂಪಾರ್ಟೆಂಟ್.
ಹ್ಮ್. ಅದಕ್ಕೇನೆ ಮ ಪೋಷಕರು ಸಹ ಮಕ್ಕಳು ಏನು ಹೇಳ್ತಾರೆ ಅನ್ನೋದನ್ನ ಮೊದಲು ಕೇಳಿಸ್ಕೋಬೇಕು. ಏಕೆಂದರೆ ಅವರು ಸಮಸ್ಯೆ ಹೇಳ್ಕೊಳಕ್ ಬಂದಾಗ ಅವರು ಉದಾಸೀನ ಮಾಡಿದ್ರೆ ಮಕ್ಕಳ ಮೇಲೆ ಪರಿಣಾಮ ಬೀರುತ್ತೆ.
ಮಕ್ ಮಕ್ಕಳು ನನಗೆ ಯಾರೂ ಇಲ್ಲ, ನಾನು ಏನು ಮಾಡೋಕ್ಕೆ, ಮೊದಲೇ ಅವರು ಆ ಪರಿಸ್ಥಿತಿ ಇರ್ತಾರೆ.
ಹಾಂ.
ಇನ್ನು ಮ ಪೋಷಕರಿಂದ ಅವರಿಗೆ ರಿಜೆಕ್ಷನ್ ಅಂತ ಅಂತ ಬಂತು ಅಂದರೆ ನನಗೆ ಯಾರೂ ಇಲ್ಲ ಅಂದ್ಬಿಟ್ಟು ಬೇರೆ ದಾರಿಲಿ ಹೋಗುವಂಥ ಚಾನ್ಸಸ್ ಭಾಳ ಇರ್ತದೆ.
ಹ್ಮ್.
ಮೇಡಮ್, ಈಗ ಪ್ರಸ್ತುತ ದಿನಗಳಲ್ಲಿ ಈಗ ತಂದೆ ತಾಯಿ ಇಬ್ಬರೂ ಕೆಲಸ ಮಾಡೋದಕ್ಕೆ ಹೊರಗಡೆ ಹೋಗ್ತಾರೆ. ಅಂತಹ ಸಮಯದಲ್ಲಿ ಮಕ್ಕಳ ಮೇಲೆ ಯಾವ ರೀತಿ ಒತ್ತಡ ಪರಿಣಾಮ ಬೀರುತ್ತೆ ಅಂತ ಹೇಳ್ತೀರಾ?
ಈಗಿನ ಕಾಲದಲ್ಲಿ
ಏಕೆಂದರೆ ಅವ್ರಿಗೆ ಗಮನಿಸೋದಕ್ಕೆ ಸಮಯನೇ ಇರೋದಿಲ್ಲ. ಅಂತಹ ಸಮಯದಲ್ಲಿ ಏನು ಮಾಡ್ಬೋದು?
ಅಂತಹ ಸಂದರ್ಭದಲ್ಲಿ ಮುಂಚೆ ಆದರೆ ಮನೇಲಿ ಜಾಯಿಂಟ್ ಫ್ಯಾಮಿಲಿ ಇತ್ತು, ಅಪ್ಪ ಅಮ್ಮ ಇಲ್ಲದೆ ಇದ್ರೂ ಸಹ ತಾತ ಅಜ್ಜಿ ನೋಡ್ಕೊಳ್ತಾ ಇದ್ರು.
ಹೌದು.
ಇವಾಗ ಅವರು ಸಹ ಇಲ್ಲ ಇದ್ರೆ ಆ್ಯಕ್ಚುಲಿ ಮಕ್ಕಳಿಗೆ ಅದ್ರ ಮೇಲೆ ಪರಿಣಾಮ ಬಿದ್ದೇ ಬರುತ್ತೆ.
ಹ್ಮ್.
ಬಟ್ ಏನಂದರೆ ಈಗಿನ ಸಮಾಜನೇ ಆಗಿದೆ, ಗಂಡ ಹೆಂಡತಿ ಇಬ್ರು ದುಡಿದ್ರೇ ಮನೆ ಸಾಗಿಸುವಂಥದ್ದು. ಅದಕ್ಕೆ ಏನು ಮಾಡಬೇಕು, ಗಂಡ ಹೆಂಡತಿ ಮಕ್ಕಳು ಬೆಳಿಗ್ಗೆ ಅಟ್ಲೀಸ್ಟ್ ಬ್ರೇಕ್ಫಾಸ್ಟಲ್ಲಿ ಜೊತೆಗಿದ್ದಾಗ ಮಾತಾಡೋದು, ನಿನ್ನೆ ಏನಾಯಿತು ಸ್ಕೂಲಲ್ಲಿ, ಇವತ್ತು ಏನು ಮಾಡಬೇಕು ಅಂತ ಇದೆಯಾ, ಈ ದಿನ ಹೇಗೆ ಕಳೀತು ಅಂತ ಪ್ಲ್ಯಾನಿಂಗ್ ಮಾಡೋದು.
ಹ್ಮ್.
ಅವಾಗ ಕುತ್ಕೊಂಡು ಓ ಇವತ್ತು ಸ್ಕೂಲಿಗೆ ಹೋಗ್ತೀಯ, ಏನಾದರೂ ಪ್ರೋಗ್ರಾಮ್ ಇದೆಯಾ ಅಂತ ಮಾತಾಡೋದು. ಮನೆಗೆ ಮಗು ಬಂದಮೇಲೆ ಅವಾಗಾದರೂ ನೈಟಲ್ಲಾದರೂ ಕುತ್ಕೊಂಡು ಏನಾಯಿತು ಸ್ಕೂಲಲ್ಲಿ, ಏನಾದರೂ ಆಯಿತಾ, ಏನಾದರೂ ಮಗು ಬಂದು ಈ ಥರ ಸ್ಕೂಲ್ ಮಾರ್ಕ್ಸ್ ನಂಗೆ ಚೆನ್ನಾಗಿ ಬಂತಮ್ಮ ಅಂದರೆ ಅದಕ್ಕೆ ಏನೋ ಪ್ರೋತ್ಸಾಹ ನೀಡೋದು, ಏನಾದರೂ ಆಯ್ತಂದರೆ ಪರವಾಗಿಲ್ಲ ಏನಾಯಿತು, ಏನಾದರೂ ಮಗು ಬೇಜಾರಲ್ಲಿ ಇತ್ತು ಅಂದರೆ ಏ ಬಿಡು ನನಗೆ ನನ್ನ ಕೆಲಸ ಇದೆ, ನನಗೇನು ತಲೆ ಕೆಡಿಸ್ಕೋಬೇಕು, ಸ್ಕೂಲಲ್ಲಿ ಫೀಸ್ ಕೊಡ್ತೀನಲ್ಲ ಅಷ್ಟು ಸಾಕು ಅನ್ನೋದಕ್ಕಿಂತ ಮಗು ಏನಾದರೂ ಬಂದು ಹೇಳ್ತಾರೆ ಯಾಕಾಯಿತು ಅಂತ ಕೇಳೋದು, ಅಥವಾ ಸ್ಕೂಲಲ್ಲಿ ಮಗು ಹೇಳದೇ ಇದ್ರಾಗ ಸ್ವಲ್ಪ ಟೈಮ್ ಕೊಟ್ಬಿಟ್ಟು ಏನಕ್ಕೆ ಈ ಥರ ಆಗ್ತಿದೆ, ಏನಾದರೂ ತೊಂದರೆ ಇದೆಯಾ ಅಂತ ಅನ್ ಮಗುವಿಗೆ ಅಬ್ಸರ್ವ್ ಮಾಡಬೇಕು. ಏನಾದರೂ ಸ್ಕೂಲಲ್ಲಿ ತೊಂದರೆ ಆಗ್ತಿದೆ ಹೋಗಿ ಟೀಚರ್ಸ್ ಹತ್ರ ಮಾತಾಡೋದು, ಈ ಥರ ಎಲ್ಲ ಮಾಡಬೇಕು. ಪೇರೆಂಟ್ಸ್ ನಾನು ದುಡಿತಾ ಇದ್ದೀನಿ ಅದೇ ಸಾಕು ಅಂತ ಅಲ್ಲ, ಯಾಕಂದರೆ ಅವ್ರು ದುಡಿತಿರೋದು ಕೂಡ ಮಗುವಿನ ಬೆಳವಣಿಗೆಗೆ.
ಹೌದು. ಹ್ಮ್.
ಸೊ ಮಗುವಿನ ಬೆಳವಣಿಗೆನೇ ಸರಿ ಆಗ್ತಿಲ್ಲ ಅಂದರೆ ದುಡ್ದು ಪ್ರಯೋಜನ ಇಲ್ಲ. ಸೊ ಅಂಥ ಸಂದರ್ಭದಲ್ಲಿ ಬೆಳಗ್ಗೆ ಆದರೂ ಸಹ ಸ್ಕೂಲಿಗೆ ಹೋಗೋಕ್ಕಿಂತ ಮುಂಚೆ ಒಟ್ಟಿಗೆ ಕೂತ್ಕೊಂಡು ಬ್ರೇಕ್ಫಾಸ್ಟ್ ಮಾಡೋಕ್ಕಾರೆ ಸ್ಕೂ ಮಾತಾಡೋದು, ಆ ಮಗುಗೂ ಅನಿಸ್ತದೆ ಓಕೆ ನಮ್ಮ ಮನೇಲಿ ಈ ಥರ ಎಲ್ಲರೂ ನನ್ನ ಬಗ್ಗೆ ಕೇರ್ ಮಾಡ್ತಿದ್ದಾರೆ ಅನ್ಕೋತಾರೆ. ಮತ್ತು ನೈಟ್ ಬಂದಮೇಲೆ ಸ್ಕೂಲಲ್ಲಿ ಏನಾಯಿತು, ಟೆಸ್ಟ್ ಏನಾದರೂ ಆಯಿತಾ, ಸ್ಕೂಲಲ್ಲಿ ಏನಾದರೂ ಚಟುವಟಿಕೆ ಆಯಿತಾ, ಸ್ಕೂಲಲ್ಲಿ ಮಗು ಏನಾದರೂ ಹೇಳಲಿಕ್ಕೆ ಬಂದರೆ ಅಯ್ಯೋ ಬಿಡು ನಿಂದು ಇದ್ದಿದ್ದೆ ಅಂತ ಉದಾಸೀನವಾಗಿರಬಾರ್ದು. ಏನಾದರೂ ಮಗು ಹೇಳ್ತಿದೆ ಅಂದರೆ ಕೇಳಿಸ್ಕೋಬೇಕು.
ಹ್ಮ್.
ಮಗುವಿನ ಸಹಪಾಠಿಗಳ ಮೇಲೆ ಗಮನ ಕೊಡಬೇಕು. ಮಗು ಯಾರು ಯಾರ ಜೊತೆ ಸಹ ಸಹವಾಸ ಮಾಡ್ತಿದ್ದೆ, ಅವ್ರದ್ದು ಯಾವ ಥರ ಇದೆ ಸಹವಾಸ, ಅದೇ ಹೇಳ್ತಾರಲ್ಲ ಸಜ್ಜನರ ಸಂಘ ಹೆಜ್ಜೆನು ಸವಿದಂತೆ, ಆ ಥರ ಅದು ಸಹವಾಸ ತುಂಬ ಇಂಪಾರ್ಟೆಂಟ್.
ಹೌದು.
ಯಾಕಂದರೆ ಮಕ್ಕಳಿಗೆ ಹೇಳಿದ್ನಲ್ಲ ಆಗಲೇ ಗೊತ್ತಿರೋದಿಲ್ಲ ಯಾರ ಜೊತೆ ಸೇರಬೇಕು ಯಾರ ಜೊತೆ, ಅದೇ ತಂದೆ ತಾಯಿಗಾದರೆ ಗೊತ್ತಿರುತ್ತೆ.
ಹ್ಮ್.
ಸೊ ಅಂಥ ಸಹವಾಸದಿಂದ ಇದು ಮಾಡಬೇಕು, ಒಳ್ಳೆಯವ್ರ ಜೊತೆ ಸಹವಾಸ ಮಾಡಿಸ್ಬೇಕು ಅನ್ನೋದು. ಅಥವಾ ಆ್ಯಕ್ಟಿವಿಟೀಸ್, ಬರೀ ಓದೋದೆಲ್ಲ, ಮಕ್ಕಳಿಗೆ ಏನಾದರೂ ಸಂಗೀತ ಕಲಿಸೋದು, ಇಲ್ಲ ನಾಟ್ಯ ಕಲಿಸೋದು, ಯಾವ್ದಾದ್ರು ಇನ್ಸ್ಟ್ರೂಮೆಂಟ್ಸ್ ಕಲಿಸೋದು, ಇಲ್ಲ ಬೇರೆ ಕ್ರೀಡೆಗಳಲ್ಲಿ ಕಲಿಸೋದು. ಇದರಿಂದ ಏನಾಗ್ತದೆ, ಮಗು ಆದಷ್ಟು ಇನ್ವಾಲ್ವ್ ಆದಾಗ ಬೆಳವಣಿಗೆ ಆ್ಯಕ್ಚುಲಿ ಚೆನ್ನಾಗ್ತದೆ
ಹೌದು. ಅದೇ ಇನ್ನಿತರ ಚಟುವಟಿಕೆಗಳಲ್ಲಿ ಮಕ್ಕಳನ್ನ ತೊಡಗಿಸ್ಕೋಬೇಕು.
ಮಕ್ಕಳ.
ಅದರಿಂದ ಒತ್ತಡನೂ ಸಹ ಕಡಿಮೆ ಮಾಡ್ಬೋದು ಅಂತ ಹೇಳ್ತೆ.
ಯಾಕಂದರೆ ಮಗುಗೆ ಏನಾದರೆ ಬರೀ ಸ್ಕೂಲ್ ಸ್ಕೂಲ್ ಇಲ್ಲದೆ ಬೇರೆ ಕಡೆ ಹೋದಾಗ ಮಗು ಖುಷಿ ಆಗ್ತದೆ.
ಹಾಂ.
ಅದು ಬೇರೆ ಚಟುವಟಿಕೆ ಕೂಡ ಫೋರ್ಸ್ಫುಲ್ ಆಗಿ ಹಾಕ್ಬಾರ್ದು. ಮಗು ಯಾವುದ್ರಲ್ಲಿ ಇಷ್ಟ ಇರುತ್ತೆ, ಫಾರ್ ಎಕ್ಸಾಂಪಲ್ ಕೆಲವೊಂದು ಮಗುಗೆ ಸ್ಪೋರ್ಟ್ಸಲ್ಲಿ ಹೋಗುವಂತಿರುತ್ತೆ, ನೀವು ಬೇಕು ಅಂದ್ ಮಗುಗಿಲ್ಲ ನೀನು ಹಾಡಲೇಬೇಕು, ನೀನು ನೃತ್ಯನೇ ಕಲಿಬೇಕು ಅಂತ ಮಾಡಬಾರ್ದು.
ಹ್ಮ್. ಹ್ಮ್. ಹೌದು.
ಮಗುವಿಗೆ ಯಾವ ಯಾವ್ದ್ರಲ್ಲಿ ಆಸಕ್ತಿ ಇರುತ್ತೋ ಅದರಲ್ಲಿ ಸೇರಿಸ್ಬೇಕು.
ಯಾವುದ್ರಲ್ಲಿ ಆಸಕ್ತಿ ಇರುತ್ತೆ.
ಅವಾಗ ಏನು ಅನ್ಸುತ್ತೆ, ಓಕೆ ನನ್ನ ಬಗ್ಗೆನೂ ಇದು ಮಾಡ್ಕೋತಿದ್ದಾರೆ, ಸೊ ಅವ್ರಿಗೂ ಸ್ವಲ್ಪ ಚೇಂಜ್ ಆಫ್ ಎನ್ವೈರ್ನಮೆಂಟ್ ಇರುತ್ತೆ, ಬೇರೆ ಕಡೆ ಹೋಗ್ತಾ ಇದ್ದೀನಿ ಅಂತ ಖುಷಿಯಾಗಿರ್ತಾರೆ. ಮತ್ತು ಓದೋದ್ರಲ್ಲಿ ಕೂಡ ಆ ಮಗು ಚೆನ್ನಾಗಿ ಮಾಡ್ತದೆ.
ಹ್ಮ್. ಹ್ಮ್.
ಅದಕ್ಕೆ ಮಕ್ಕಳಿಗೆ ಆಸಕ್ತಿ ಇರೋ ಚಟುವಟಿಕೆಗಳಲ್ಲಿ ತೊಡಗಿಸ್ಬೇಕು ಅಂತ ಹೇಳ್ತಾ ಇದ್ದೀರಾ.
ಹ್ಞೂ
ಹಾಗೇನೆ ಮೇಡಮ್, ಇವಾಗ ನಾವು ಕಾರ್ಯಕ್ರಮದ ಕೊನೆ ಹಂತದಲ್ಲಿದ್ದೀವಿ. ಈಗ ನಮ್ಮ ಸಮುದಾಯದ ಕೇಳುಗರಿಗೆ, ಹದಿಹರೆಯದ ಮಕ್ಕಳಿಗೆ ಈ ಒತ್ತಡ ನಿವಾರಣೆ ಬಗ್ಗೆ ಏನು ಸಲಹೆ ಸಂದೇಶಗಳನ್ನ ಕೊಡಲು ಇಷ್ಟಪಡ್ತೀರಾ ಮೇಡಮ್?
ಮೊದಲನೇದಾಗಿ ಮಕ್ಕಳಿಗೆ ಹೇಳಲಿಕ್ಕೆ ಇಷ್ಟಪಡ್ತೇನೆ, ನಿಮಗೆ ಇದು ಒಂದು ನನಗೆ ಅರ್ಥ ಆಗ್ತದೆ, ನೀವು ಬಾಲ್ಯಾವಸ್ಥೆಯಿಂದ ಪ್ರೌಢಾವಸ್ಥೆಗೆ ಹೋಗ್ತಿದ್ದೀರಾ, ನಿಮ್ಮಲ್ಲಿ ಕೆಲವೊಂದು ಚೇಂಜಸ್ ಆಗ್ತದೆ. ನಾನು ಯಾವುದನ್ನ ಹೇಳ್ಕೋಬೇಕು, ನನಗೆ ನಾನೇ ಈಗ ಇಂಡಿಪೆಂಡೆಂಟ್ ಆಗಿದ್ದಿಲ್ಲ, ನಾನು ಯಾಕೆ ಬೇರೆಯವ್ರನ್ನ ಕೇಳಲಿ, ನಾನು ಯಾಕೆ ಅವ್ರನ್ನ ಕೇಳಬೇಕು, ನಾನೇ ನನ್ನ ನಾನೀಗ ಹೇಗಿದ್ದೀನಿ ಅಂದರೆ ನನ್ನ ನನ್ನ ಡಿಸಿಷನ್ಸ್ ನಾನೇ ತೊಗೋಬೇಕು, ಆ ಥರ ನಿಮ್ಮ ತಲೆಯಲ್ಲಿ ಯೋಚನೆ ಆಗ್ತಿರುತ್ತೆ. ಬಟ್ ನಿಮ್ಮ ಪೇರೆಂಟ್ಸು ಟೀಚರ್ಸ್ಗೆ ಅವ್ರಿಗೆ ಎಕ್ಸ್ಪೀರಿಯನ್ಸ್ ಅನ್ನೋದಿರುತ್ತೆ. ಸೊ ಅವ್ರು ಹೇಳೋದನ್ನ ಕೇಳಿಸ್ಕೊಳ್ಳಿ, ನನಗೆ ಎಲ್ಲ ಗೊತ್ತು ಅನ್ಕೋಬೇಡಿ. ನಿಮ್ಗೆ ಏನಾದರೂ ತೊಂದರೆ ಆಗ್ತಿದೆ ಅದನ್ನು ನಿಮ್ಮ ಯಾರಿಗಾದರೂ ನಿಮ್ಮ ಮನೆಯಲ್ಲಿ ನಿಮ್ಮ ಪೇರೆಂಟ್ಸ್ ಕ್ಲೋಸ್ ಇದ್ದರೆ ಅಥವಾ ಸಿಬ್ಲಿಂಗ್ಸ್ ಕ್ಲೋಸ್ ಇದ್ದರೆ ಅಥವಾ ಅಣ್ಣ ತಂಗಿ ಅಕ್ಕ ತಮ್ಮ ಯಾರಾದರೂ ಇದ್ದರೆ ಅವ್ರಿಗೆ ಹೇಳ್ಕೊಳ್ಳಿ, ಇಲ್ಲ ಸ್ಕೂಲಲ್ಲಿ ಹೇಳ್ಕೊಳ್ಳಿ. ಏನಾದರೂ ಒಂದು ಎಕ್ಸಾಮಲ್ಲಿ ತುಂಬ ಸ್ಟ್ರೆಸ್ ಆಗ್ತಿದೆ ಅಂದರೆ ನಿಮ್ಮ ಅಕ್ಕಂದ್ರಿಗೆ ಹೇಳಿ, ಯಾಕಂದರೆ ಅವರು ಸಹ ಅದೇ ಥರ ಹೋ ಅದೇ ಸ್ಟೇಜ್ನ ಪಾಸ್ ಮಾಡಿರ್ತಾರೆ.
ಹಂತನ ಹ್ಞೂ
ಸೊ ಅವ್ರಿಗೆ ಗೊತ್ತಿರುತ್ತೆ. ಇಲ್ಲ ಅವ್ರಿಗೆ ಆಗ್ತಿಲ್ಲ ಅಂದರೆ ಸ್ಕೂಲಲ್ಲಿ ಹೋಗಿ ಹೇಳ್ಕೊಳ್ಳಿ, ನಿಮ್ಮ ಟೀಚರ್ಸ್ಗೆ ಅವ್ರಿಗೆ ಗೊತ್ತಿರುತ್ತೆ ಮಕ್ಕಳು ಯಾವ ಥರ ಇರುತ್ತೆ ಅಂತ, ಅವ್ರು ಹೆಲ್ಪ್ ಮಾಡ್ಬೋದು. ಇಲ್ಲ ನಿಮಗೆ ನೀವೇ ನನಗೆ ಯಾಕೆ ಆಗ್ತಿದೆ, ಬೇರೆಯವ್ರಿಗೆ ಯಾಕೆ ಆಗ್ತಿಲ್ಲ, ಬೇರೆ ಫ್ರೆಂಡ್ಸ್ಗೆ ಆಗ್ತಿಲ್ಲ, ಫ್ರೆಂಡ್ಸ್ ಜೊತೆ ಕೂತ್ಕೊಂಡು ಮಾತಾಡೋದು, ಇಲ್ಲ ಹೇಗೆ ಕಮ್ಮಿ ಮಾಡಬೇಕು ಅಂತ ಯೋಚನೆ ಮಾಡಿ. ಬರೀ ಓದೋದಂದಲ್ಲ, ಜೀವನದಲ್ಲಿ ಬೇರೆ ಸಹ ಇರ್ತದೆ. ಓದೋದ್ರಲ್ಲೇ ಇಂಪಾರ್ಟೆಂಟ್ ತೊಗೊಂಡು ನಿಮ್ಮನ್ನು ನೀವೇ ದೂಷಿಸ್ಕೋಬೇಡಿ. ಯಾಕೆ ನನಗೆ ಈ ಥರ ಮಾರ್ಕ್ಸ್ ಮಾರ್ಕ್ಸ್ ಅಂದರೆ ಜೀವನದಲ್ಲಿ ಇಂಪಾರ್ಟೆಂಟ್ ಅಲ್ಲ, ಬೇರೆ ಸಹ ಒಳ್ಳೆ ಗುಣಗಳು, ದೊಡ್ಡೋರಿಗೆ ರೆಸ್ಪೆಕ್ಟ್ ಕೊಡುವಂಥದ್ದು, ಬೇರೆ ರೀತಿಯಲ್ಲಿ ಇರುವಂಥದ್ದು ಎಲ್ಲ ಸಹ ಇಂಪಾರ್ಟೆಂಟ್.
ಹೌದು.
ಸೊ ಬರೀ ಓದೋದ್ರಿಂದನೇ ಓದೋದು ಕಮ್ಮಿ ಆಯಿತು, ನಿಮಗೆ ನೀವೇ ದೂಷಿಸ್ಕೊಳ್ಳೋದು ಮಾಡಬೇಡಿ. ಓದೋದನ್ನ ಇಂಪ್ರೂವ್, ಓದೋದನ್ನ ಸರಿ ಆಗಲಿಕ್ಕೆ ಸಾವಿರ ವಿಧಾನ ಇರುತ್ತೆ, ಅದಕ್ಕೆ ನೀವು ಅಪ್ರೋಚ್ ಮಾಡಬೇಕು, ಮನೆಯಲ್ಲಿ ಆದರೂ ಸಹ ಇಲ್ಲ ಟೀಚರ್ಸ್ ಆದರೂ ಸಹ. ಆಮೇಲೆ ಏನಾದರೂ ತೊಂದರೆ ಆಯಿತು ಅಂದರೆ ಬೇರೆ ನಿಮ್ಮ ಸಹವಾಸ ಚೆನ್ನಾಗಿರೋರ ಜೊತೆ ಮಾಡ್ಕೊಳ್ಳಿ. ಯಾಕಂದರೆ ಬೇರೆಯವ್ರು ಮಾಡೋದ್ರಿಂದ ನಿಮಗೆ ಈ ಏಜಲ್ಲಿ ಯಾವುದು ಸರಿ ಯಾವುದು ತಪ್ಪು ಅಂತ ಗೊತ್ತಾಗಲ್ಲ. ಅವರು ಮಾಡ್ತಿದ್ರೆ ಸರಿ ನಾನು ಮಾಡೋಣ ಅಂತ ಹೋಗ್ತೀರಾ, ಒಂದ್ಸಲ ಮಾಡುವಂತಾದರೆ ಅದು ಹಂಗೆ ಕಂಟಿನ್ಯೂ ಆಗ್ತದೆ, ಮತ್ತು ನೀವು ವ್ಯಸನಕ್ಕೆ ಎಳಿತೀರಾ, ಸರಿನಾ? ಮತ್ತು ಊಟ ಮತ್ತು ನಿದ್ದೆ ಚೆನ್ನಾಗಿ ಮಾಡಿ, ಯೋಗ ಮೆಡಿಟೇಷನ್, ಸ್ಕೂಲಲ್ಲಿ ಹೇಗೆ ವೀಕ್ಲಿ ಒನ್ಸ್ ಮಾಸ್ ಪಿ ಮಾಡ್ತಾರೆ, ದಿನ ಮನೇಲಿ ಯೋಗ ಮಾಡೋದಂತೂ, ಅಥವಾ ಮೆಡಿಟೇಷನ್ ಮಾಡುವಂಥದ್ದು, ಅಥವಾ ಒಳ್ಳೆ ಪದಾರ್ಥ ತಿನ್ನುವಂಥದ್ದು, ಸೊಪ್ಪು ತರಕಾರಿ ಹಣ್ಣು ಏನಿದೆ ಅದನ್ನು ಚೆನ್ನಾಗಿ ತಿನ್ಕೊಂಡು ಈ ಥರ ಮಾಡಿದ್ರೆ ಎಲ್ಲ ಒತ್ತಡನ ನಿರ್ವಹಿಸೋದ್ರ ಬಗ್ಗೆ ಗೊತ್ತಾಗ್ತದೆ. ಹೇಳಿದ್ನಲ್ಲ, ಕೆಲವೊಂದು ಸಲ ಸ್ಟ್ರೆಸ್ಸು you stress ಅಂತ ಒಳ್ಳೇದಿರ್ತದೆ. ಎಕ್ಸಾಮ್ ಟೈಮಲ್ಲಿ ಎಷ್ಟು ಸ್ಟ್ರೆಸ್ ಬೇಕೋ ಅಷ್ಟು ತೊಗೊಳ್ಳಿ, ಅಂದರೆ ಓದಬೇಕು ಅಂತ ಅದೊಂದು ಮೋಟಿವೇಟ್ ಮಾಡಲಿಕ್ಕೋಸ್ಕರ, ನಿಮ್ಮನ್ನು ನೀವು ಮೋಟಿವೇಟ್ ಮಾಡಿಸ್ಕೊಳ್ಳಿಕ್ಕೋಸ್ಕರ ಸ್ಟ್ರೆಸ್ ಇದ್ದರೆ ಸಾಕು. ಅದನ್ನೇ ಜಾಸ್ತಿ ತೊಗೊಂಡು ಅಯ್ಯೋ ಮಾಡೋಕ್ಕಾಗ್ತಿಲ್ಲ ಅಯ್ಯೋ ಮಾಡೋಕ್ಕಾಗ್ತಿಲ್ಲ ಅಂತ ನಿಮ್ಮ ಮನಸ್ಸು ಅದರಲ್ಲೇ ತಿರುಗುತ್ತೆ, ನೀವು ಓದಲಿಕ್ಕೆ ಗಮನ ಕೊಡ್ಲಿಕ್ಕೆ ಆಗೋದಿಲ್ಲ, ಕಾನ್ಸಂಟ್ರೇಷನ್ ಮಾಡ್ಲಿಕ್ಕೆ ಆಗೋದಿಲ್ಲ. ಇನ್ನು ಪೋಷಕರ ವಿಷಯಕ್ಕೆ ಬಂದರೆ, ನಿಮ್ಮ ಮಕ್ಕಳ ಬಗ್ಗೆ ಯಾವಾಗಲೂ ಗಮನ ಇರಲಿ. ಮಕ್ಕಳನ್ನು ನಾನು ಶಾಲೆಗೆ ಸೇರಿಸಿದ್ದೇನೆ, ನನ್ನ ಇದರಲ್ಲಿ ನಂದು ಪಾರ್ಟ್ ಮುಗೀತು, ಇನ್ನು ಶಿಕ್ಷಕರೇ ನೋಡ್ಕೋತಾರೆ ಆ ಥರ ಇಲ್ಲ. ಮಕ್ಕಳು ಮನೇಲೂ ಬಂದಿರ್ತಾರೆ, ಮಕ್ಕಳು ಹೇಗಿದ್ದಾರೆ, ಅವರ ವ್ಯಕ್ತಿತ್ವ ಹೇಗಿದೆ, ಅವರು ಚೆನ್ನಾಗಿ ಊಟ ಮಾಡ್ತಿದ್ದಾರೆ, ನಿದ್ದೆ ಮಾಡ್ತಿದ್ದಾರೆ, ಸಪ್ಪೆಯಾಗಿ ಒಬ್ಬರೇ ಕುಂತಿದ್ದಾರೆ, ಯಾರ ಜೊತೆನೂ ಮಾತಾಡ್ತಿಲ್ವ, ಅಥವಾ ಜಾಸ್ತಿ ಕೋಪ ಮಾಡ್ಕೋತೀರಾ, ಯಾರ ಜೊತೆ ಅವ್ರ ಮಕ್ಕಳ ಸಹವಾಸ ಹೇಗಿದೆ, ಮಕ್ಕಳು ಏನಾದರೂ ದಾರಿ ತಪ್ತಾ ಇದ್ದಾರೆ ಅಂತ ನೋಡ್ಬೇಕು. ಏನಾದರೂ ಅಂತ ಇದ್ಕೊಂಡು ಮಕ್ಕಳ ಜೊತೆ ಮೃದುವಾಗಿ ಮಾತಾಡಬೇಕು. ಹೊಡೆಯೋದು ಬಡಿಯೋದ್ರಿಂದ ಏನೂ ಸಹ ಆಗೋದಿಲ್ಲ. ಯಾಕಂದ್ರೆ ಅವ್ರಿಗೆ ಅನಿಸ್ತದೆ ಈಗ ಹದಿಹರೆಯದವ್ರು ಯಾವ್ದು ಯಾವ ಇದರಲ್ಲಿದ್ದಾರೆ ಅಂದರೆ ನಾನು ದೊಡ್ಡವನು, ನಾನು ಯಾಕೆ ಬೇರೆಯವ್ರನ್ನ ಕೇಳಿ ಅನ್ನೋ ಸ್ಥಿತಿಲಿ ಇರ್ತಾರೆ. ಸೊ ಅಂಥ ಸಂದರ್ಭದಲ್ಲಿ ನಾವು ಅವ್ರ ಅವ್ರ ಜೊತೆ ಸ್ನೇಹಿತರಾಗಿ ಮಾತಾಡಬೇಕು. ಅವ್ರಿಗೆ ಏನೇನು ತೊಂದರೆ ಆಗ್ತಿದೆ ಅಂತ ಅವ್ರನ್ನ ಕೇಳಬೇಕು.
ಹ್ಮ್
ಅವರು ಹೇಳಿದಾಗ ಅದಕ್ಕೆ ನೀವು ನಿಮ್ಮ ಕೈಯಲ್ಲಿ ಸಲಹೆ ಆದರೆ ಸಲಹೆ ಕೊಡಿ, ಅದ್ರ ಬದಲು ಬೈಯೋದೆಲ್ಲ ಮಾಡಬೇಡಿ. ಇಲ್ಲಾಂದರೆ ನಿಮ್ಮ ಅವರ ಶಿಕ್ಷಕರ ಬಳಿ ಹೋಗಿ, ಇಲ್ಲ ನಮ್ಮ ತ ಮನೋರೋಗ ತಜ್ಞರು ಅಥವಾ ಆಪ್ತ ಸಮಾಲೋಚಕರು ಅವರ ಹತ್ರ ಬನ್ನಿ. ಅವರಿಗೆ ಬೈಯೋದು ಹೊಡೆಯೋದ್ರಿಂದ ಏನೂ ಸಹ ಆಗೋದಿಲ್ಲ. ಅವರಿಗೆ ಎಂಕರೇಜ್ ಮಾಡಬೇಕು. ಒಂದು ಮಗು ಏನಾದರೂ ಒಳ್ಳೆ ಒಳ್ಳೆ ಥರದ್ದು ಏನಾದರೂ ಹೇಳಿದ್ರೆ ಒಳ್ಳೆ ಮಗನೇ ಮ ಕರೆಕ್ಟಾಗಿ ಮಾಡ್ತಿದೆ ಅಂತ ಪ್ರೋತ್ಸಾಹಿಸ್ಬೇಕು. ಏನಾದರೂ ಇತ್ತಂದರೆ ಯಾಕೆ ಏನಾಯಿತು, ಸರಿ ಹೋಗುತ್ತೆ, ಎಲ್ಲರಿಗೂ ಸಹ ಆಗುತ್ತೆ, ನಿನಗೂ ಸಹ ಆಗ್ತಿದೆ, ಇದನ್ನು ಹೀಗಲ್ಲ ಈ ಥರ ಮಾಡ್ಬೋದು ಅಂತ ಬೇರೆದವ್ರಿಗೆ ಹೇಳ್ಕೊಡಿ. ಮಗುಗೆ ಏನಾದರೂ ಎಕ್ಸಸೈಸ್ ಮಾಡೋದು, ಯೋಗ ಮೆಡಿಟೇಷನ್ ಮಾಡೋದು, ಅದನ್ನು ಪ್ರೋತ್ಸಾಹಿಸಿ. ಮಕ್ಕಳಿಗೆ ಗೊತ್ತಾಗೋದಿಲ್ಲ, ಅವರು ಜಂಕ್ ಫುಡ್ ಕೇಳ್ತಾರೆ, ಅವ್ರು ಕೇಳಿದ್ರು ಅಂತ ಕೊಡಬೇಡಿ, ಹೇಳಿ ಈ ಥರ ಕೊಡ್ ತೊಗೊಳೋದ್ರಿಂದ ಯಾವಾಗಾದರೂ ಒಂದು ಸಲ ಸರಿ, ಯಾವಾಗಲೂ ಅದನ್ನೇ ಕೊಡೋದು ಆ ಥರ ಎಲ್ಲ ಮಾಡಬೇಡಿ. ಮಕ್ಕಳಿಗೆ ಒಳ್ಳೆ ವಾತಾವರಣ ಕ್ರಿಯೇಟ್ ಮಾಡಿ. ಮಕ್ಕಳ ನೀವು ಪೋಷಕರು ಜಗಳಾಡೋದ್ರಿಂದ ಮಕ್ಕಳಿಗೆ ತುಂಬ ದುಷ್ಪರಿಣಾಮ ಬೀರುತ್ತೆ, ಅದನ್ನೆಲ್ಲ ಅವಾಯ್ಡ್ ಮಾಡಿ.
ಹ್ಮ್
ಇನ್ನು ಶಿಕ್ಷಕರಿಗೆ ನಾನು ಆಗಲೇ ಹೇಳಿದಾಗೆ ಶಿಕ್ಷಕರು ಎಲ್ಲ ಮಕ್ಕಳನ್ನು ಒಂದೇ ತಿರಿ ಒಂದೇ ರೀತಿಲಿ ನೋಡಬೇಕು. ಆ ಮಗು ಓದ್ತಾ ಇದೆ, ಮಗು ಓದ್ತಿಲ್ಲ ಅಂತ ಕಂಪೇರ್ ಮಾಡೋದು, ಈ ಸಬ್ಜೆಕ್ಟ್ ಮಾಡ್ತಿಲ್ಲ ಅಂತ ಅವ್ರಿಗೆ ಹೊಡೆಯೋದು, ಒಂದು ಕಡೆ ಕೂರಿಸೋದು, ಆ ಥರ ಎಲ್ಲ ಮಾಡಬೇಡಿ. ಓದೋದ್ರ ಜೊತೆಗೆ ಮಕ್ಕಳನ್ನ ಬೇರೆ ಚಟುವಟಿಕೆಯಲ್ಲಿ ಇನ್ವಾಲ್ವ್ ಆಗುವಂಥ ಥರ ನೀವೇ ಪ್ರೋತ್ಸಾಹಿಸಬೇಕು.
ಬಹಳ ಸಂತೋಷ ಮೇಡಮ್, ಇಷ್ಟೊತ್ತು ನಮ್ಮ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮ ಹದಿಹರೆಯದ ಮಕ್ಕಳಲ್ಲಿ ಒತ್ತಡ ನಿವಾರಣೆ ಮಾಡೋದು ಹೇಗೆ ಎಂಬ ವಿಷಯದ ಕುರಿತು ಸಾಕಷ್ಟು ವಿಚಾರಗಳನ್ನ ನಮ್ಮ ಕೇಳುಗರಿಗೆ ತಿಳಿಸ್ಕೊಟ್ಟಿದ್ದೀರಾ. ಅದಕ್ಕಾಗಿ ನಿಮಗೆ ತುಂಬ ಹೃದಯದ ಧನ್ಯವಾದಗಳು ಮೇಡಮ್.
ಧನ್ಯವಾದಗಳು.
ಕೇಳುಗರೆ, ಇಷ್ಟೊತ್ತು ಕೇಳ್ತಾ ಇದ್ರಿ ಆರೋಗ್ಯದಂಗಳ ಕಾರ್ಯಕ್ರಮದಲ್ಲಿ ಬೆಂಗಳೂರಿನ ವಿಕ್ಟೋರಿಯಾ ಆಸ್ಪತ್ರೆಯ ಮನೋರೋಗ ತಜ್ಞರಾದ ಡಾಕ್ಟರ್ ತ್ರಿವೇಣಿರವರ ಜೊತೆಗಿನ ಸಂದರ್ಶನ ಕಾರ್ಯಕ್ರಮವನ್ನು. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ವಿಚಾರದೊಂದಿಗೆ ತಮ್ಮನ್ನ ಮತ್ತೆ ಭೇಟಿಯಾಗ್ತೀನಿ. ಅಲ್ಲಿಯವರೆಗೂ ಕೇಳ್ತಾ ಇರಿ Janadhwani. ಇದು ನಿಮ್ಮ ಧ್ವನಿ, ನಿಮ್ಮೂರ ಧ್ವನಿ, ಜನರ ಧ್ವನಿಯಾದ Janadhwani ತೊಂಬತ್ತು ಚುಕ್ಕಿ ಎಂಟು ಕಂಪನಾಂಕದಲ್ಲಿ Saragur ಇನಿಂದ ಪ್ರಸಾರವಾಗುತ್ತಿದೆ. ನಮಸ್ಕಾರ.